Audio Jungle.
ಹೊನ್ನ ಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಪೂರ್ಣಿಮಾ ಗಾಯಕ್ವಾಡ್. ಪಾಂಡಿಚೇರಿ, ಮಹಾರಾಷ್ಟಸೇರಿದಂತೆ ಹೊರ ರಾಜ್ಯದಲ್ಲಿ ನೋಂದಣಿಯಾಗಿ ಬೇರೆ ಜಿಲ್ಲೆಗಳಲ್ಲಿ ಸಂಚರಿಸುವ ವಾಹನಗಳನ್ನು ಸೀಜ್ ಮಾಡಲಾಗುತ್ತಿದ್ದು, ಇದಕ್ಕಾಗಿ ವಿಶೇಷ ಕಾರ್ಯಾಚರಣೆ ನಡೆಸಲಾಗುತ್ತಿದೆ ಎಂದು ಸಾರಿಗೆ ಇಲಾಖೆ ಅಪರ ಆಯುಕ್ತ ಕೆ.ಟಿ. ಹಾಲಸ್ವಾಮಿ ಬುಧವಾರ ಪತ್ರಿಕಾಗೋಷ್ಠಿಯಲ್ಲಿ ವಿವರಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಯಾ ಸ್ಥಳಗಳಲ್ಲಿ ನೋಂದಣಿಯಾಗಿ ಆಯಾ ಪ್ರದೇಶಗಳಿಗೆ ತೆರಿಗೆ ಪಾವತಿಸುವ ವಾಹನಗಳು ಆಯಾ ಸ್ಥಳದಲ್ಲಿಯೇ ಸಂಚರಿಸಬೇಕು. ಅಲ್ಲಿ ತೆರಿಗೆ ಕಟ್ಟಿ ಕರ್ನಾಟಕದ ರಸ್ತೆಯನ್ನು ಉಪಯೋಗಿಸಿದರೆ ಹೇಗೆ? ತೆರಿಗೆ ಉಳಿಯುತ್ತದೆ ಎನ್ನುವ ಕಾರಣಕ್ಕೆ ಅನೇಕರು ಪಾಂಡಿಚೇರಿ ಸೇರಿದಂತೆ ವಿವಿಧ ಕೇಂದ್ರಾಡಳಿತ ಪ್ರದೇಶಗಳಿಗೆ ವಾಹನಗಳನ್ನು ಖರೀದಿಸಿ ಬರುತ್ತಾರೆ. ಇಲ್ಲಿ ಯಥೇಚ್ಛವಾಗಿ ಅದನ್ನು ಓಡಿಸುತ್ತಾರೆ. ಇದನ್ನು ತಪ್ಪಿಸುವ ದೃಷ್ಟಿಯಿಂದ ಸಾರಿಗೆ ಇಲಾಖೆ ಮಹತ್ವದ ಕಾರ್ಯಾಚರಣೆ ನಡೆಸುತ್ತಿದೆ. ಕಳೆದ ಹಲವಾರು ದಿನಗಳಿಂದ ವಿಶೇಷ ತಂಡಗಳ ಮೂಲಕ ಈ ರೀತಿ ವಾಹನ ಸೀಜ್ ಮಾಡುವ ಕೆಲಸ ಮಾಡುತ್ತಿದೆ. ಕಲಬುರಗಿ, ಬೆಳಗಾವಿ ವಿಭಾಗದಲ್ಲಿ ನಮ್ಮ ವಿಶೇಷ ತಂಡ ಸಂಚರಿಸುತ್ತಿದೆ ಎಂದರು. ಪಾಂಡಿಚೇರಿ, ಮಹಾರಾಷ್ಟಸೇರಿದಂತೆ ಯಾವುದೇ ರಾಜ್ಯಗಳಲ್ಲಿ ನೋಂದಣಿಯಾದ ವಾಹನಗಳು ಇಲ್ಲಿ ಖಾಯಮಾಗಿ ಓಡಾಡುವಂತಿಲ್ಲ. ನಾವು ಕೇವಲ ಹೊರ ರಾಜ್ಯದ ವಾಹನ ಬಂದರೆ ಸೀಜ್ ಮಾಡುವುದಿಲ್ಲ. ಪೂರ್ವಾಪರ ತನಿಖೆ ಮಾಡಿ ವ್ಯಕ್ತಿಯ ಆಧಾರ್ ಕಾರ್ಡ್, ಡ್ರೈವಿಂಗ್ ಲೈಸೆನ್ಸ್ ಮೊದಲಾದ ಮಾಹಿತಿ ಕಲೆ ಹಾಕಿ ಅವರ ಮೇಲೆ ದಂಡ ವಿಧಿಸುತ್ತೇವೆ ಎಂದರು. ಪ್ರಾದೇಶಿಕ ಸಾರಿಗೆ ಅಧಿಕಾರಿ ವಸೀಂ ಬಾಬಾ ಸೇರಿದಂತೆ ಅನೇಕ ಅಧಿಕಾರಿಗಳು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನ ಕಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಅಂತಲ್ಲ, ಅದರ್ ಸ್ಟೇಟಿನಿಂದ ಯಾವುದೇ ಆಗಲಿ, ಈ ಕಡೆ ಸುತ್ತಮುತ್ತ ಆಂಧ್ರ ಆಗಲಿ ಅಥವಾ ಈ ಕಡೆ ತಮಿಳ್ನಾಡು ಆಗಲಿ, ಮಹಾರಾಷ್ಟ್ರ ಆಗಲಿ ಅಥವಾ ಬೇರೆ ಒರಿಸ್ಸಾ ಆಗಲಿ ಅಥವಾ ಬೇರೆ ಯಾವುದೇ ಸ್ಟೇಟಲ್ಲಾಗಲಿ, ಅವ್ರು ಯಾವುದೇ ಕಾರಣಕ್ಕೂ ರಿಜಿಸ್ಟರ್ ಮಾಡಿ ಅಲ್ಲಿ ಇಲ್ಲಿ ಇಲ್ಲಿ ಇರೋ ಇಲ್ಲಿ ವಾಸ ಮಾಡತಕ್ಕಂಥವ್ರು ಬೇರೆ ರಾಜ್ಯದಲ್ಲಿ ರಿಜಿಸ್ಟ್ರೇಷನ್ ಮಾಡಿಸೋದಕ್ಕೆ ನಮ್ಮ ಕಾನೂನಲ್ಲಿ ಅವಕಾಶ ಇಲ್ಲ. ಆದ್ದರಿಂದ ನಾವು ಸಾರ್ವಜನಿಕರಿಗೆ ನಾನೇನು ವಿನಂತಿ ಮಾಡ್ಕೊಳ್ತೀನಿ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರೋರು, ಇಲ್ಲಿ ವಾಸ ಮಾಡ್ತಿರೋರು, ಇಲ್ಲಿ ರಸ್ತೆನ ಉಪಯೋಗಿಸ್ತಿರೋರು, ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರದ ಏನು ನಮ್ಮ ತೆರಿಗೆ ಏನಿದೆ, ತೆರಿಗೆನ ಪಾಸ್ಕೊಂಡು ತಾವು ಇಲ್ಲೇ ಚಲಾವಣೆ ಮಾಡ್ಬೋದು. ಅಂಥ ವಾಹನಗಳ ವಿರುದ್ಧ ನಾವು ಯಾವುದೇ ಕ್ರಮ ಕೈಗೊಳ್ಳಲ್ಲ. ಅದರ್ then offences ಬಿಟ್ಟರೆ, ಈಗ ಲೈಸೆನ್ಸ್ ಇಲ್ದಲೇ ಇರ್ಬೋದು ಅಥವಾ ಇನ್ನೊಂದು ಯೂನಿಫಾರ್ಮ್ ಟ್ರಾನ್ಸ್ಪೋರ್ಟ್ ವೆಹಿಕಲ್ ಆದರೆ ಯೂನಿಫಾರ್ಮ್ ಇಲ್ದಲೇ ಇರ್ಬೋದು ಅಥವಾ ಬೇರೆ ಅದರ್ ಅಫೆನ್ಸಸ್ ಬಿಟ್ಟಿದ್ರೆ ತೆರಿಗೆ ಬಗ್ಗೆ ಅಂತೂ ಹಾಕಲ್ಲ. ಈಗ ಉದ್ದೇಶ ಏನಂತ ಹೇಳಿದ್ರೆ, ಅಮಾಯಕರು ಇಲ್ಲಿ ಅಲ್ಲೂ ಟ್ಯಾಕ್ಸ್ ಕಟ್ತಾರೆ ಪಾಂಡಿಚೇರಿಲಿ ಅಥವಾ ತಮಿಳ್ನಾಡಲ್ಲೂ ಕಟ್ತಾರೆ, ಮತ್ತೆ ನಾವು ಇಲ್ಲಿ ಕೇಸ್ ಹಾಕಿದ್ರೆ ಮತ್ತೆ ಇಲ್ಲೂ ಕೂಡ ಕಟ್ತಾರೆ, ಇಲ್ಲೂ ಕೂಡ ಕಟ್ಬೋದು. ಇದು ಗೊತ್ತಿಲ್ಲದವರಿಗೆ ಇವತ್ತು ಸಾರ್ವಜನಿಕರಿಗೆ ಇವತ್ತು ಎರಡೆರಡು ಟ್ಯಾಕ್ಸ್ ಕಟ್ಟೋದು ತೊಂದರೆ ಆಗ್ತಾ ಇದೆ. ಅದನ್ನ ಇಲ್ಲಿ ಕಟ್ಟಿ, ಇಲ್ಲಿ ಕಟ್ಟಿದಾದ ಮೇಲೆ ಒಂದು ಸರ್ಟಿಫಿಕೇಟ್ ತಗೊಂಡ್ಬಿಟ್ಟು ಆಮೇಲೆ ಇಲ್ಲಿ ಟ್ಯಾಕ್ಸ್ ಕಟ್ಟಿದ ಸರ್ಟಿಫಿಕೇಟ್ ಅಲ್ಲೂ ಕೂಡ ರಿಫಂಡ್ ಮಾಡ್ಬೋದು. ಇದು ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ವೋ. ಅದರಿಂದ ನಮ್ಮ ಏನು ಈಗ ವ್ಯಾಪ್ತಿಲಿ ಈಗ ಬಿಜಾಪುರ ಆಯಿತು ಅಥವಾ ಬಾಗಲಕೋಟೆ, ಬೇರೆ ಯಾವುದು ನಮ್ಮ ಬೇರೆ ಇತರೆ RTO ಆಫೀಸ್ಗಳಲ್ಲೂ ಕೂಡ ಅವರೆಲ್ಲರೂ ಕೂಡ ಸಂಬಂಧ ಗೊತ್ತಿರಲಿಲ್ಲ ಅಂತ ಹೇಳಿದ್ರೆ ಬಂದು RTO ಆಫೀಸಲ್ಲಿ ನಮ್ಮ ಸ್ಟಾಫ್ ಆಗಲಿ ಅಥವಾ ನೇರವಾಗಿ ಖುದ್ದಾಗಿ RTOನಾಗಲಿ ಕೇಳಿದ್ರೆ ಅದರಿಂದ ಮಾಹಿತಿ ಪಡೆದು ಅವ್ರು ಯಾವುದೇ ಈ ಥರ ಅನ್ಯಾಯಕ್ಕೆ ಅಥವಾ ಯಾವುದೇ ಈ ರೀತಿ ಅವ್ರಿಗೆ ಹೆಚ್ಚಿನ ಹೊರೆ ಆಗದಂತೆ ನೋಡ್ಕೊಳ್ಳೋದಾಗಿ ನಾನು ನನ್ನ ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ಈಗ permit ಅದು RTA ಬರುತ್ತೆ.
Number permit number.
RTAದಲ್ಲಿ DC is chairman, SP is member, ನಮ್ಮ RTO is secretary. ಅದೇನಾಗಿದೆ ಅದು ಇದರಲ್ಲಿ ಪರ್ಮಿಟ್ ಆಟೋ ಲಿಮಿಟ್ ಏನಾರು ಮಾಡಿದಾರಾ ಇಲ್ಲಿ?
ಎಸ್ ಸರ್, RTIದಲ್ಲಿ ಲಿಮಿಟ್ ಆಗಿದೆ ನಮ್ಮಲ್ಲಿ.
ಹಾಂ, ಎಷ್ಟಾಗಿದೆ?
ನಮ್ಮದು RTIದಲ್ಲಿ ರೆಸ್ಟ್ರಿಕ್ಷನ್ ಮಾಡಿದ್ದಾರೆ ಸರ್. ಟೋಟಲ್ ಪರ್ಮಿಟ್ ರೆಸ್ಟ್ರಿಕ್ಷನ್ ಮಾಡಿದ್ದಾರೆ.
ಹಾಂ, ಒಟ್ಟು ಎಷ್ಟಾಗಿದೆ, ಎಷ್ಟು ರೆಸ್ಟ್ರಿಕ್ಷನ್ ಮಾಡಿದ್ದಾರೆ?
ಟೋಟಲ್ ನಮ್ಮ ಸಿಟಿಯಲ್ಲೇ 5939 ಗಾಡಿ ರಿಜಿಸ್ಟ್ರೇಷನ್ ಆಗಿದಾವೆ ಸರ್.
ಹಾಂ
ಅಷ್ಟಕ್ಕೆ ರೆಸ್ಟ್ರಿಕ್ಷನ್ ಆಗಿದೆ. ಈಗ ಏನಾದರೂ ಹೊಸ ಗಾಡಿ ತೊಗೊಳ್ಬೇಕಾದ್ರೆ ಅವ್ರು ಕಡ್ಡಾಯವಾಗಿ ಹಳೆ ಪರ್ಮಿಟನ್ನು ರಿಪ್ಲೇಸ್ ಮಾಡಿ ಹೊಸ ಗಾಡಿ ತೊಗೋಬೇಕು.
ಹಾಂ, ಹೊಸ ಗಾಡಿ ಎಷ್ಟು?
ಪರ್ಮಿಟ್ ಆನ್ ಇದೆ.
5,000?
ಆನ್ ಇಲ್ಲ ಅಂದರೆ ಹಳೆ ಪರ್ಮಿಟನ್ನೇ ಹೊಸ ಗಾಡಿ ಮಾಡ್ಕೋಬೇಕು.
ಹಳೆ ಪರ್ಮಿಟ್ ಹಳೆ ಪರ್ಮಿಟ್ ಆದ್ರೂ
ಅಂದರೆ ರಿನ್ಯೂವಲ್
ಇಲ್ಲ ಇಲ್ಲ, ನಾನು ಹೇಳ್ತೀನಿ ಕೇಳಿ.
ರಿಪ್ಲೇಸ್ಮೆಂಟ್ ಮಾಡಬೇಕು ಗಾಡಿ ಮಾಲೀಕರು.
ಒಟ್ಟು ಟೋಟಲ್ ನಾನು ಹೇಳ್ತೀನಿ ಬಿಡಿ. ಅದು ಒಟ್ಟು ಟೋಟಲ್ ಎಷ್ಟಿರೋದು?
5939.
5,930ಕ್ಕೆ RTA ಅಂತೇಳಿ ನಮ್ಮ ಕ್ವಾಸಿ ಜುಡಿಷಿಯಲ್ ಒಂದು authority means is DC is chairman, SP is member, RTO is secretary. ಅದರಲ್ಲಿ ಡಿಸಿಷನ್ ತಗೊಂಡಿದ್ರೆ it depends on this local ಏರಿಯಾಗೋಸ್ಕರ ಎಷ್ಟು 5939 ರಿಸ್ಟ್ರಿಕ್ಷನ್ ಮಾಡಿದ್ದಾರೆ.
39.
ಇನ್ನು ಮುಂದೆ ಹೊಸ ಪರ್ಮಿಟ್ಗಳನ್ನ ಕೊಡೋದಕ್ಕಾಗಲ್ಲ, ಕೊಡಲ್ಲ. ಕೊಡ್ಬೇಕಂತಂದ್ರೆ ಮತ್ತೆ RTA subject ಹೋಗ್ಬೇಕು. ಅಲ್ಲಿ RTAದಲ್ಲಿ ಡಿಸಿಷನ್ ಆಗ್ಬೋದು. That is ಯಾವುದು 10,000 ಆಟೋ ಇದ್ರೆ ಖಂಡಿತವಾಗ್ಲೂ ಅದನ್ನ ನೀವು ಕೇಳಿ ಚೆಕಿಂಗ್ ಮಾಡಿ ಅವು ಏನು ಪರ್ಮಿಟ್ ಇಲ್ದಿದ್ದಂಥ ವಾಹನಗಳ ವಿರುದ್ಧ ನಾವು ಕ್ರಮ ಕೈಗೊಂಡು ಅವನ ವಾಹನಗಳನ್ನ ಸೀಸ್ ಮಾಡ್ತೀವಿ.
ಒಂದು 10,000 ಆಟೋ ಇದಾವಲ್ಲ ಸರ್, ಒಂದು 6,000 ತನಕ ತೋರಿಸ್ತಾ ಇದ್ದಾರೆ. ಈಗ 10,000 ಆಟೋ ಇದಾವೆ. ಎಷ್ಟು ದಿವ್ಸನಾಗ ಮಾಡ್ತಾರೆ?
ಥ್ರೂಔಟ್ ಡಿಸ್ಟಿಕಲ್ಲಿ 10,000.
ಅದು ಖಂಡಿತವಾಗ್ಲೂ. ಈಗ ನೀವು ಈಗ ನೀವು ಹೇಳಿದ್ದು ಈಗ ಗೊತ್ತಾಯ್ತು ನನಗೀಗ.
ಅಲ್ಲ, ಕ್ರಮ ಯಾವಾಗ ತಗೋತಾರೆ?
ಈಗ ಗೊತ್ತಾಗಿದೆ. ಈಗ ಇಲ್ಲೂ ಸ್ಕ್ವಾಡ್ ಮಾಡಿ ಬೇಕಾದ್ರೆ ನಾವು ಅದ್ರ ಬಗ್ಗೆ ನಾವು ಕ್ರಮ ಕೈಗೊಳ್ತೀವಿ.
ಇದು ಡೀಸೆಲ್ ಆಟೋ ಅಷ್ಟೇ ಎಲೆಕ್ಟ್ರಿಕ್ ಆಟೋಗಳಿಗೂ ಅನ್ವಯ ಆಗುತ್ತಾ ಅಥವಾ ಎಲ್ಲ ಥರ?
ಅಲ್ಲ, ಎಲೆಕ್ಟ್ರಿಕಲ್ ಆಟೋಗಳಿಗೆ ಅದು ಸರ್ಕಾರದ ಹಂತದಲ್ಲಿದೆ ಪರ್ಮಿಟ್ಗಳದ್ದು. Not electrical ಅನ್ವಯ ಆಗಲ್ಲ. ಈಗ ಆಲ್ರೆಡಿ ಏನು ಫ್ಯೂಯಲ್ ಏನಿದೆ, ಫ್ಯೂಯಲ್ ಬೇಸ್ಡ್ ಏನಿದೆ ಅವ್ರಿಗೆ ಮಾತ್ರ ಇದಾಗುತ್ತೆ. ಅದು ಪರ್ಮಿಟ್ ಬೇಕಂತ ತಾವು ಹೇಳಿರ್ಬೋದು.
ಎಲೆಕ್ಟ್ರಿಕ್ ಯಾರು ತಗೋಬೇಕು?
ಮೊನ್ನೆನೂ ಕೂಡ ಅದು ಡಿಸ್ಕಷನ್ ಆಗಿದೆ. ಅದು ಸರ್ಕಾರದ ಹಂತದಲ್ಲಿದೆ.
ಸರ್, ಈಗ ವಾಹನ ಬಗ್ಗೆ ಅವೇರ್ನೆಸ್ ಮೂಡಿಸ್ಲಾತ್ರಿ.
ಹ್ಮ್
ಈಗ ಪಾಂಡಿಚೇರಿ ತಗೋಬೇಡ್ರಿ ಅಂತೇಳಿ.
ಹಾಂ
ಇಲ್ಲೇ ಬಿಜಾಪುರ ಟೂ ವೀಲರಲ್ಲಿ ಒಂದು ಬೆಳಗ್ಗೆನೆ ಟ್ರಾಫಿಕ್ ಪೊಲೀಸ್ ಹಿಡಿತಾರೆ, ನಿಮ್ಮವ್ರು ಹಿಡಿತಾರೆ.
ಹಾಂ
ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಮೂಡಿಸ್ಬೇಕು. ಲೈಸೆನ್ಸ್ ಮಾಡ್ಕೊಡ್ರಿ, ಇನ್ಶೂರೆನ್ಸ್ ಮಾಡ್ಕೊಡ್ರಿ ಅಂತದ್ದು ಯಾಕೆ ಮಾಡಲ್ಲ?
ಅವೇರ್ನೆಸ್ ಅಂತಂದ್ರೆ ನೋಡಿ, ಇರೋ ನಮ್ಮ ಸ್ಟಾಫ್ಗಳಲ್ಲಿ
ಅಲ್ಲ, ಬೆಳಗ್ಗೆನೆ ಬರ್ತಿರ್ತಾರೆ, ಕೊಡಿ 500 ರುಪೀಸ್ ದಂಡ ಅಂತ ಹೇಳ್ತಾರೆ.
ಎಲ್ಲಿ ಅವೇರ್ನೆಸ್ ಅಂದ್ರೆ ನೋಡಿ, ಇನ್ನೂ ಒಂದು ಈಗ ಅವೇರ್ನೆಸ್ ನಾವು ಎಷ್ಟಾಗುತ್ತೋ ನಾವು ಖಂಡಿತವಾಗ್ಲೂ ನಾವು ರೋಡ್ ಸೇಫ್ಟಿ ಟೈಮಲ್ಲೂ ಮಾಡ್ತೀವಿ. ಎಲ್ಲೆಲ್ಲ ಡ್ರೈವಿಂಗ್ ಲೈಸೆನ್ಸ್ಗೆ ಬರೋಂಥವ್ರಿಗೂ ನಾವು ಮಾಡ್ತಾ ಇದೀವಿ. ಮುಂಚೆ ಲರ್ನರ್ ಲೈಸೆನ್ಸಿಗೆ ಬರೋದಕ್ಕಂತ ಮುಂಚೆ ನಾವು ಒಂದು LED TV ಹಾಕ್ಬಿಟ್ಟು ನಮ್ಮ ಆಫೀಸ್ ಬಗ್ಗೆ ಮತ್ತೆ ನಮ್ಮ ಕರ್ತವ್ಯದ ಬಗ್ಗೆ ಮತ್ತೆ ಮೋಟಾರ್ ವೆಹಿಕಲ್ ಆಕ್ಟ್ ರೂಲ್ಸ್ ಬಗ್ಗೆ ನಾವೆಲ್ಲ ಅವರಿಗೆ ನಾವು ಅವೇರ್ನೆಸ್ ನಾವು ಕೊಡ್ತಾ ಇದ್ವಿ. ಈಗ ಎಲ್ಲೆಲ್ಲಿ ಲರ್ನರ್ ಲೈಸೆನ್ಸ್ಗೆ ಬರೋಂಥ ಅವಶ್ಯಕತೆ ಇಲ್ಲ. ಈಗ DL ಮಾತ್ರ ಟೆಸ್ಟಿಂಗ್ ಮಾತ್ರ ಬರ್ಬೇಕು. ಈಗ ಬರೋರಿಗೆ ನಾವು ತಿಳುವಳಿಕೆ ಕೊಡ್ತಾ ಇದೀವಿ, ನಮ್ಮ ಪ್ರಯತ್ನ ನಾವು ಪಡ್ತಾ ಇದೀವಿ. ಜನಗಳು ಕೂಡ ಆದಷ್ಟು ಗೊತ್ತಿಲ್ಲ ಅಂತ ತಿಳ್ಕೊಬೋದಲ್ಲ.
ಅಲ್ಲ, 2 ತಿಂಗಳು 3 ತಿಂಗಳು ಮಾಡಲೇಬೇಕಲ್ಲ ನೀವು ಯಾವಾಗಾದ್ರೂ.
ಈಗ ತಮ್ಮ ಹೆಸರೇನು ಹೇಳಿ?
ನನ್ನ ಹೆಸರು ಗೋಪಾಲ್ ಅಂತ.
ಗೋಪಾಲ್ ಅವರೇ. ಈಗ ನನಗೂ ಈಗ ನನ್ನ ಮೋಟಾರ್ ವೆಹಿಕಲ್ ಬಗ್ಗೆ ಮಾತ್ರ ನನಗೆ ಈ ಡಿಪಾರ್ಟ್ಮೆಂಟ್ ಬಗ್ಗೆ ಮಾತ್ರ ಗೊತ್ತು, ಇನ್ನೊಂದು ಡಿಪಾರ್ಟ್ಮೆಂಟ್ ನಾನು ಒಪ್ಪೋದು. ಈಗ ಇಲ್ಲಿ ಆಫೀಸರ್ ನಾನು ಅಲ್ಲಲ್ಲ, ನಾನು ಹೇಳ್ತಾ ಇದ್ದೀನಿ.
ಸರ್, ಲೈಸೆನ್ಸ್ ನಿಮ್ಮ ಡಿಪಾರ್ಟ್ಮೆಂಟ್.
ಈಗ ಇಲ್ಲಿ ನಾನು ಅಡಿಷನಲ್ ಕಮಿಷನರ್. ನಾನು ಬೇರೆ ಆಫೀಸ್ಗೆ ನನ್ನ ಕೆಲಸನೂ ಬೇರೆ ಆಫೀಸ್, not only ಬರೀ ಇದೊಂದೇ ಆಫೀಸಲ್ಲಿ ಕೆಲಸ ಇರಲ್ಲ, ನನ್ನ ಪರ್ಸನಲ್ ಕೆಲಸ ನಂದು. ನಾನು ಅಗ್ರಿಕಲ್ಚರಿಸ್ಟ್ ಮಗನೇ ನಾನು. ನನಗೇನಾದ್ರು ಬೇಕಂದ್ರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಹೋಗ್ಬೇಕು, ಹಾರ್ಟಿಕಲ್ಚರ್ಗೆ ಹೋಗ್ಬೇಕು, ಅಥವಾ ಬೇರೆ ಡಿಪಾರ್ಟ್ಮೆಂಟ್ಗೆ ಹೋದಾಗ ನನಗೆ ಗೊತ್ತಿಲ್ಲ ಅಂದ್ರೆ ನಾನು ಕೇಳಿ ನಾನು ಮಾಡ್ತೀನಲ್ವ, ಆ ರೀತಿ ಕೇಳ್ಬೋದಲ್ಲ ಬೇರೆಯವರು, ಈ ರೀತಿ ಏನಕ್ಕೆ ಮಾಡ್ಬೋದಂತ
ಅವ್ರಿಗೆ ಅವರು ಹೇಳಲ್ಲ.
ಇಲ್ಲ, ಅವರು ಸರ್, ಅವ್ರು ಕೇಳ್ತಾರ, ಒಂದ್ ನಿಮಿಷ, ಅವ್ರು ಕೇಳ್ತಾರ ಪ್ರಶ್ನೆ ಏನಂತಂದ್ರೆ
ಅದನ್ನ ಇನ್ಫಾರ್ಮೇಶನ್ ಕೊಡ್ತಾರಲ್ಲ. ಇಲ್ಲಿ ಚೆಕ್ ಪೋಸ್ಟ್ ಅಂತಲ್ಲ, ಚೆಕ್ ಪಾಯಿಂಟ್ ಅಂತೇಳಿ. ಯಾಕೆಂತಂದ್ರೆ ನಮಗೆ ರಾಜಸ್ವ ಸೋರಿಕೆ ಆಗ್ತದೆ ಅಲ್ಲಿ. ನಮ್ಗೆ ಈಗೇನು ನಾವೀಗ ಆಲ್ರೆಡಿ ಧೂಳ್ಖೇಡ ಮತ್ತೆ ಏನಿದೆ ಆ ಧೂಳ್ಖೇಡದ ಮುಖಾಂತರ ಜಲ್ಕಿ ಮುಖಾಂತರ ಹೋಗುವಂತ ಗಾಡಿಗಳು ಕೆಲವೆಲ್ಲ ನಮ್ಮ ಚೆಕ್ ಪೋಸ್ಟ್ ಇರೋದ್ರಿಂದ, ಆಲ್ರೆಡಿ ನಮ್ಮ ಧೂಳ್ಖೇಡ ಚೆಕ್ ಪೋಸ್ಟ್ ಇದೆ ಅಲ್ಲಿ ಇರೋದ್ರಿಂದ ಕೆಲವೆಲ್ಲ ಬೈಪಾಸ್ ಆಗಿ ಈ ಕಡೆ ಬರ್ತಾ ಇದ್ದಾರೆ. ನಾನು ಕೂಡ ನೋಡಿದೆ, ಕೆಲವೆಲ್ಲ ತಾವು ಕೂಡ ನೋಡಿರ್ಬೋದು. ಅದು ಕೂಡ ನ್ಯಾಷನಲ್ ಹೈವೇ ಎಷ್ಟದು ಇದು 61A ಇರೋದ್ರಿಂದ ಅಲ್ಲೂ ಕೂಡ ಸಾಕಷ್ಟು ವಾಹನಗಳು ಸಂಚಾರ ಮಾಡ್ತಾ ಇದ್ದಾರೆ.
61A.
ಅದರಿಂದ ನಮ್ಮ ಏನಿವತ್ತು ಅನಧಿಕೃತವಾಗಿ ಇವತ್ತು ನಮ್ಮ ಮೋಟಾರ್ ವೆಹಿಕಲ್ ಆಕ್ಟ್ ರೂಲ್ಸ್ ಅನ್ನು ವೈಲೇಷನ್ ಮಾಡಿದಂಥವು ಮತ್ತೆ ತೆರಿಗೆ ವಂಚಿಸಿ ಅಥವಾ ಟ್ಯಾಕ್ಸ್ ಇಲ್ದಲೆ ಅಂತವು, ಟ್ಯಾಕ್ಸ್ ಕ್ವಾರ್ಟರ್ಲಿ ಟ್ಯಾಕ್ಸ್ ಇರುತ್ತೆ, ಕ್ವಾರ್ಟರ್ಲಿ ಟ್ಯಾಕ್ಸ್ ಕಟ್ಟದಲ್ಲೇ ಇರೋಂಥವನ್ನ ಅವನ್ನ ಅಲ್ಲಿ ಕದ್ದು ಓಡಾಡಿಸ್ತಿರೋಂಥ ಒಂದು ನಮಗೆ ಮಾಹಿತಿ ಬಂದಿರೋದ್ರಿಂದ ಅಲ್ಲಿ ಒಂದು ಚೆಕಿಂಗ್ ಇವತ್ತಿಂದ ನಾನು ಅಲ್ಲಿಗೆ ಒಂದು ಮೊಬೈಲ್ ಸ್ಕ್ವಾಡ್ ಥರ ಒಂದು ನಾನು ಚೆಕ್ ಪಾಯಿಂಟ್ ಮಾಡಿ,
ಏನಂತ ಚೆಕ್ ಪೋಸ್ಟ್ ಅಂತ ಕರೀತಾರೋ ಅಥವಾ ಏನದು ಅದನ್ನ ಸ್ಪಷ್ಟ.
not check post, check point ಅಂತೇಳಿ ಅಂತ ಕರಿತೀವಿ. ಚೆಕ್ ಪೋಸ್ಟ್ ಅಂದ್ರೆ ಅದು ಅಧಿಕೃತವಾಗಿ ಸರ್ಕಾರದಿಂದ ಹೋಗ್ತದೆ. ಈಗ ಅದಕ್ಕೆ ಅದರ ಉದ್ದೇಶದಿಂದ ಅಲ್ಲ, ಅಧಿಕೃತವಾಗಿ ನಾವು ಎಲ್ಲಿ ಬೇಕಾದ್ರೂ ಸಾರ್ವಜನಿಕ ರಸ್ತೆಯಲ್ಲಿ ಎಲ್ಲಿ ಬೇಕಾದ್ರೂ ನಾವು ಚೆಕ್ ಮಾಡ್ಬೋದು.
ಇದು ಅಧಿಕೃತವಾಗಿ ಅಲ್ಲ ಅಂತೀರಿ? ಓಕೆ.
ಪಬ್ಲಿಕ್ ರೋಡಲ್ಲಿ ಎಲ್ಲಿ ಬೇಕಾದ್ರೂ ನಾವು ಚೆಕ್ ಮಾಡ್ಬೋದು, in interest of government revenue.
ಹಾಂ.
ಅದರಲ್ಲಿ ನಾವು ಅಲ್ಲೂ ಕೂಡ ನಾನು ಅಲ್ಲಿ ಸ್ಕ್ವಾಡನ್ನು ಅಲ್ಲಿ ಹಾಕ್ಬಿಟ್ಟು ಅಲ್ಲಿ ಒಂದು ಪಾಯಿಂಟನ್ನು ಮಾಡಿ ಅಲ್ಲಿ ನಾವು ಇದನ್ನ ನಾವು ಹಾಕ್ತಾ ಇದ್ದೀವಿ.
ಅಂದ್ರೆ ಯಾರ ಅಧಿಕಾರ ವ್ಯಾಪ್ತಿ ಎಷ್ಟಿರುತ್ತೆ ಸರ್ ಚೆಕ್ ಪೋಸ್ಟಿಗೆ?
ಅಧಿಕಾರ ವ್ಯಾಪ್ತಿ ಅಂತ ಹೇಳಿದ್ರೆ ಈಗ ನಾನೇ ಡ್ಯೂಟಿ ಹಾಕೋದು, ನಾನು ಡ್ಯೂಟಿ ಹಾಕ್ತೀನಿ. ಈಗ ಡ್ಯೂಟಿ ಹಾಕ್ತೀನಿ, ಅಲ್ಲಿ ಇದು ನೋಡ್ಬಿಟ್ಟು ನಮ್ಮ ಸರ್ಕಾರದ ರಾಜಸ್ವ ಸಂಗ್ರಹಣೆ ದೃಷ್ಟಿಯಿಂದ ನಾನು ಹಾಕ್ತೀನಿ. ಅಲ್ಲಿ ವಯಬಲ್ ಇತ್ತು ನಮಗೆ
ಅಲ್ಲಿ ಏನಾದರೂ ಕರ ವಸೂಲಿ ಮಾಡ್ಬೋದು ಅಂದ್ರೆ ಅಲ್ಲಿ ತೆರಿಗೆ ತಗೋಬಹುದಾ ಅಲ್ಲಿ?
ಖಂಡಿತವಾಗ್ಲು ತೆರಿಗೆ ಅರೆ ಮೋಟಾರ್ ವೆಹಿಕಲ್ ಟ್ಯಾಕ್ಸ್ ಎಲ್ಲೇ ಆಗಲಿ ಯಾವುದೇ ರೋಡಲ್ಲಿ ಆಗಲಿ, ಪಬ್ಲಿಕ್ ರೋಡಲ್ಲಿ ನಾವು ಎಲ್ಲೇ ಹೋಗ್ತೀವಿ ಕೂಡ we have got all the powers. ನಾವು ಯಾವ್ದೇ not only that point, ನಾವು ಎನಿ ಪಾಯಿಂಟಲ್ಲಿ ಕೂಡ ನಾವು ಯಾವತ್ತು ಇವತ್ತು ಮೋಟಾರ್ ವೆಹಿಕಲ್ ಟ್ಯಾಕ್ಸ್ ಇಲ್ದಲ್ಲೇ ಅಥವಾ violation motor vehicle act rules violation.
same ಅಂದ್ರೆ ಜಲ್ಕಿ ಚೆಕ್ ಪೋಸ್ಟ್ ಏನು ಇದೆಯಲ್ಲ, ಧೂಳ್ಖೇಡ್ ಚೆಕ್ ಪೋಸ್ಟ್ ಏನಾಗಿದೆ ಅದೇ ಥರದ್ದು ಇನ್ನೊಂದು ಚೆಕ್ ಪೋಸ್ಟ್.
ಹಾಂ ಹೌದು, Not check post, not, ನಾನು ಹೇಳ್ತಾ ಇದ್ದೀನಿ ನಿಮಗೆ ಚೆಕ್ ಪಾಯಿಂಟ್ ಅಂತ ಹೇಳಿ ಅಂತ ಆ ಪಾಯಿಂಟಲ್ಲಿ ನಾನು ಸ್ಕ್ವಾಡನ್ನು ಹಾಕಿಸಿ ನಾನು ಚೆಕ್ ಮಾಡಿಸ್ತಾ ಇದ್ದೀನಿ.
ಅಲ್ಲ, ಚೆಕ್ ಪೋಸ್ಟಿಗೂ ಚೆಕ್ ಪಾಯಿಂಟ್ಗೆ ಏನು ವ್ಯತ್ಯಾಸ ಸರ್?
ಚೆಕ್ ಪೋಸ್ಟ್ ಅಂದರೆ ಅಧಿಕೃತವಾಗಿ ಅದು ಆದೇಶ ಆಗಬೇಕು ಸರ್ಕಾರದಿಂದ. ಚೆಕ್ ಪೋಸ್ಟ್ ಅಂತ ಹೇಳಿ ಅಧಿಕೃತವಾಗಿ ಆದೇಶ, ಅದಕ್ಕೆ ಒಂದು ಜಾಗ ತಗೋಬೇಕು ಅಥವಾ ಪರ್ಟಿಕ್ಯುಲರ್ ಅದಕ್ಕೆ ಇನ್ಸ್ಟಾಲ್ ಯಾವುದು ಅಲ್ಲಿಂದ ಒಂದು ಸಾಫ್ಟ್ವೇರ್ ಆಗಲಿ ಅಥವಾ ಮತ್ತೆ ಒಂದು ಅದಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಅದು ಗೌರ್ಮೆಂಟಿಂದ ಫಂಡ್ ಎಲ್ಲ ತರಬೇಕು. ಈಗ ಸದ್ಯದ ಪರಿಸ್ಥಿತಿಲಿ ನಾವು in the interest of government revenue ನಾವು ಅಲ್ಲಿ ಚೆಕ್ ಮಾಡಿಸ್ತೀವಿ. ನಾವು ಎಲ್ಲಿ ಆಲ್ ಓವರ್ ನಿಮ್ಮ ಗಾಡಿನೇ ನೋಡಿರ್ಬೋದು, ಯಾವ ರೋಡಲ್ಲಿ ಒಂದೊಂದು ದಿವಸ ಬೇರೆ ಬೇರೆ ರೋಡಲ್ಲಿ ನಿಂತಿರ್ತಾರೆ. ನಾವು ಅಲ್ಲಿ ಇಲ್ಲಿ ಅಂತಲ್ಲ, ಎನಿ ಪಬ್ಲಿಕ್ ರೋಡಲ್ಲಿ ನಾವು ಎಲ್ಲಿ ಬೇಕಾದ್ರೂ ಚೆಕ್ ಮಾಡ್ಬೋದು.
ಸರಿ, ಪಾಂಡಿಚೇರಿ ವಾಹನ ಖರೀದಿ ಮಾಡಬೇಕು ಬೇಡವೋ ಏನಾದರೂ ಅವೇರ್ನೆಸ್ ಮೂಡಿಸ್ತಾ ಇದ್ದಾರೆ?
ಅದಿನ್ನೂ ಬಂದಿಲ್ಲ. ಇದು ತೆರಿಗೆ ಆ ರಾಜ್ಯದ ವಿಷಯ ಇದು. ಈಗ ಆಂಧ್ರ ಪ್ರದೇಶದ ಆಂಧ್ರ ಟ್ಯಾಕ್ಸ್ ಬೇರೆ ಇರುತ್ತೆ, ಕರ್ನಾಟಕ ರಾಜ್ಯದ ಕರ್ನಾಟಕ ಟ್ಯಾಕ್ಸ್ ಬೇರೆ ಇರುತ್ತೆ, ತಮಿಳುನಾಡು ಟ್ಯಾಕ್ಸ್ ತಮಿಳುನಾಡು ಟ್ಯಾಕ್ಸ್ ಬರುತ್ತೆ. ಆ ರೀತಿ ಆದೇಶ ಇದ್ದರೆ ದಯವಿಟ್ಟು ಕೊಡಿ, ನನಗಂತೂ ಗೊತ್ತಿಲ್ಲ. ಆ ರೀತಿ ಇಲ್ಲಿವರೆಗೂ ನಾನು ಯಾವುದೇ ರೀತಿ ಜಜ್ಮೆಂಟ್ ಕೂಡ ನಾನು ನೋಡಿಲ್ಲ. ಅದು ನೀವು ಹೇಳಿದ್ದು ಲಾರಿಗಿದೆ, ಅದು ನ್ಯಾಷನಲ್ ಪರ್ಮಿಟ್ಗಿದೆ. ಅದು ಬಿಟ್ಟರೆ ಈ ಒಂದು ಲೈಫ್ ಟೈಮ್ ಟ್ಯಾಕ್ಸ್ ನಮ್ಮ ಏನಿದೆ ನಾನ್ ಟ್ರಾನ್ಸ್ಪೋರ್ಟ್ ವೆಹಿಕಲ್ ಅಂತಂದ್ರೆ ಏನು ನಾವು ಕಾರು ಓನ್ಡ್ ವೆಹಿಕಲ್ ಏನಿರುತ್ತೆ ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಅದು ಆದೇಶ ನಾನಂತೂ ನೋಡಿಲ್ಲ. ತಾವೇನಾದರೂ ಇದ್ರೆ ತಾವು ದಯವಿಟ್ಟು ಕೊಡ್ಬೋದು.
ಅದೇ ಖರೀದಿ ಮಾಡ್ತಾರೆ ಪಾಂಡಿಚೇರಿಯಲ್ಲಿ ಖರೀದಿ.
ಇದು ಏನಿದೆ ತೆರಿಗೆ, ನಮ್ಮ ಮೋಟಾರ್ ವೆಹಿಕಲ್ ಟ್ಯಾಕ್ಸ್ ಏನಿದೆ ಅದು ಆಯಾ ಸಂಬಂಧಪಟ್ಟ ರಾಜ್ಯದ ಒಂದು ರಾಜಸ್ವ ಸಂಗ್ರಹಣೆ.
ಸರಿ, ಈಗ ಪಾಂಡಿಚೇರಿ ರಿಜಿಸ್ಟರ್ ಮಾಡ್ತಾರೆ. ಇಲ್ಲಿಂದ ಹೋಗಿ ಸಪೋಸ್ ನಾನೇನು 40 ಲಕ್ಷದ 30 ಲಕ್ಷದ ಕಾರಲ್ಲಿ.
ನೀವು ಹೇಳ್ತಿರೋದು ನೋಡಿ, ಅಲ್ಲಿ ಹೋಗಿ ಇಲ್ಲಿ ಪರ್ಮನೆಂಟ್ ಆಗಿ ನಾವು ಆಧಾರ್ ಕಾರ್ಡ್ ಇಲ್ಲೇ ಇರುತ್ತೆ. ಈಗ ಎಕ್ಸಾಂಪಲ್ ನಿಮಗೆ ಲೈವ್ ಕೊಡ್ತೀನಿ ನಾನು ಕೇಸಸ್ ಒಂದೆರಡು ಚೆಕ್ ಕೊಡ್ತಾರೆ ಸ್ವಲ್ಪ.
ಹ್ಮ್
ಆಧಾರ್ ಕಾರ್ಡ್ ಇಲ್ಲಿ ಅಡ್ರೆಸ್ ಇರುತ್ತೆ.
ಹ್ಮ್
ಆಮೇಲೆ ನಾವು ವೆರಿಫೈ ಮಾಡ್ತೀವಿ, ನಾವು ಸುಮ್ಮನೆ ಕೇಸ್ ಹಾಕೋದಕ್ಕೆ ಹೋಗಲ್ಲ.
ಹ್ಮ್
ಆಸ್ ಪರ್ ನಮ್ಮ ಮೋಟಾರ್ ವೆಹಿಕಲ್ ರೂಲ್ಸ್ ಪ್ರಕಾರ 11 ತಿಂಗಳವರೆಗೂ ನಮ್ಗೆ ಟೈಮ್ ಇದೆ ಒಂದು ಚೇಂಜ್ ಆಫ್ ಅಡ್ರೆಸ್ ಮಾಡ್ಕೊಳ್ಳೋದಕ್ಕೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಂದು ಶೋರೂಮಿಗೆ ನಾವು ವೆರಿಫೈ ಮಾಡಿ ನಾವು ಕೇಸ್ ಹಾಕೋದು, ಸುಮ್ಮನೆ ನಾವು ಕೇಸ್ ಹಾಕೋದಕ್ಕೆ ಹೋಗಲ್ಲ ಅಥವಾ ಅವರೇನ ಅವರಿಗೆ ತೊಂದರೆ ಕೊಡೋದಕ್ಕೆ ಹೋಗಲ್ಲ.
ಕರೆಕ್ಟ್. ಹ್ಮ್
ಅವನ ವೆಹಿಕಲ್ ರಿಪೇರ್ ಇಲ್ಲೇ ಇರುತ್ತೆ, ಇನ್ಸೂರೆನ್ಸ್ ಇಲ್ಲೇ ಪೇ ಮಾಡಿರ್ತಾನೆ ಎವ್ರಿ ಇಯರು, ಇಲ್ಲಿ ಪೇ ಮಾಡಿರ್ತಾನೆ.
ಹ್ಮ್ ಹ್ಮ್
ಆಮೇಲೆ ಇಲ್ಲೇ ಅವನದು ಆಧಾರ್ ಕಾರ್ಡ್ ಇರುತ್ತೆ, ಲೈಸೆನ್ಸ್ ಕೂಡ ಇಲ್ಲೇ ಅಡ್ರೆಸ್ ಇರುತ್ತೆ.
ಹ್ಮ್
ಆಮೇಲೆ ಶೋರೂಮಲ್ಲಿ ನಾವು ಏನಾದರೂ ಯಾವುದು ಈಗ ಲೈಕ್ ರಿಪೇರಿಗೆ ಏನಾದರೂ ಅಥವಾ ಹೋದರೆ ಅಥವಾ ಸರ್ವಿಸ್ಗೆ ಹೋದರೆ ಇಲ್ಲಿದೆ ಡಾಕ್ಯುಮೆಂಟ್ ಸಿಕ್ಕುತ್ತೆ.
ಹ್ಮ್
ಎಲ್ಲ ನಾವು ವೆರಿಫೈ ಮಾಡೇ ನಾವು ಮಾಡ್ತೀವಿ ವಿನಃ ಸುಮ್ಮನೆ ಅಂತ ನಾವು ಕೇಸ್ ಹಾಕಿ ನಾವು ಯಾರಿಗೂ ತೊಂದರೆ ಕೊಡೋದಕ್ಕೆ ಹೋಗಲ್ಲ. ಹಾಗಿದ್ರೆ ಬೇರೆ ಸ್ಟೇಟ್ ನಾವು ಇಲ್ಲಿ ಬರುತ್ತೆ. ಬೇರೆ ಸ್ಟೇಟ್ ಬಂದಾಗ ಅವ್ರ ಪ್ರಾವಿಷನ್ ಇದೆ.
ಹ್ಮ್
ಬೇರೆ ಸ್ಟೇಟ್ ಬಂದಾಗ ತಕ್ಷಣನೇ ಅಂತಲ್ಲ, ಬೇರೆ ಅಲ್ಲಿದ್ದು ಇಲ್ಲಿ ಬೇಕಾದ್ರೆ ಯುಟಿಲೈಸ್ ಮಾಡ್ಕೋದು ಓನ್ ವೆಹಿಕಲ್. ಟ್ರಾನ್ಸ್ಪೋರ್ಟ್ ವೆಹಿಕಲ್ಗೆ ಅಲೋ ಇಲ್ಲ. ಅದು ನಾನ್ ಟ್ರಾನ್ಸ್ಪೋರ್ಟ್ ಅಂದ್ರೆ ಕಾರುಗಳಿಗೆ ಅಂತಂದ್ರೆ ನಮ್ಗೆ 11 ತಿಂಗಳವರೆಗೂ ಟೈಮ್ ಇದೆ.
11 ತಿಂಗಳಲ್ಲಿ ಅವರು ಇದು ಚೇಂಜ್ ಮಾಡ್ಕೋಬೇಕು.
ಹೌದು, change of address Karnataka registration ಮಾಡಿಸ್ಕೊಳ್ಳೇಬೇಕು.
ಮತ್ತು ಆ ಟೈಮ್ನಲ್ಲಿ ಸಪ್ರೇಟ್ ಇಲ್ಲಿ ಕರ್ನಾಟಕ ಟ್ಯಾಕ್ಸ್ ತುಂಬಬೇಕು.
ಹೌದು, ತುಂಬಲೇಬೇಕು. ಇದು ನೋಡಿ, ಇದು ಸಾಮಾನ್ಯವಾಗಿ ಇದೆ. ನಿನ್ನೆ ರೈತರು ಕೇಳಿತಾರ, ತಾವು ಕ್ವಶನ್ ಕೇಳಿದ್ರಿ. ಇದು ಈಗ ನಮಗೇನ ಇದ್ರ ಬಗ್ಗೆ ಅವೇರ್ ಇದೆ, ಮೋಟರ್ ವೆಹಿಕಲ್ ಆಕ್ಟ್ ರೂಲ್ಸು ಎಲ್ಲ ಸೆಂಟ್ರಲ್ ಬೋರ್ಡ್.
ಅದೇ ವೆಹಿಕಲ್ ಖರೀದಿ ಮಾಡಬೇಕು
ದಯವಿಟ್ಟು ಖರೀದಿ ಮಾಡಿ, ನಾವು ಖರೀದಿ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ಖರೀದಿ ಮಾಡಿದ್ರು ಕೂಡ ಎಲ್ಲಿ ವಾಸಸ್ಥಳ ಇರುತ್ತೆ ದಯವಿಟ್ಟು ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿ ಅಂತ ಹೇಳ್ತಾರೆ.
ಗಾಡಿಯಲ್ಲಿ ತಂದು ಇಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕು.
ಇಲ್ಲಿ ರಿಜಿಸ್ಟ್ರೇಷನ್
ಹೌದೌದು, ಖಂಡಿತ ಖಂಡಿತ.
ಆಮೇಲೆ.
ಅವ್ರು ಕೊಡ್ಬೋದಾ?
ಗಾಡಿ ಏನು ಬರೋ ಅವಶ್ಯಕತೆ ಇಲ್ಲ. ಈಗ ಆಲ್ರೆಡಿ ನಾವು ಚೇಂಜಸ್
ಇದು ಪಾಂಡಿಚೇರಿ ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಆಯ್ತಂದ್ರೆ ಅವಾಗ.
ಮಾಡಿದ್ದೀವಿ ಆಲ್ರೆಡಿ. ಶೋರೂಮಲ್ಲೇ ಅಲ್ಲಿ ಆನ್ಲೈನ್ ಮಾಡಿ ಅಲ್ಲೇ ಅವ್ರು ಅಲ್ಲೇನೆ ಇದನ್ನ ಮಾಡಿದ್ರೆ ಇಲ್ಲಿ ಅಪ್ರೂವ್ ಆಗುತ್ತೆ. ಪ್ಲಸ್ ಗಾಡಿ ಈಗ ಬರೋ ಅವಶ್ಯಕತೆ ಇಲ್ಲ. ಈಗ ಆದಷ್ಟು ನಾವು 35 ಸರ್ವಿಸಸ್ನ ನಾವೀಗ ಆನ್ಲೈನ್ ಸರ್ವಿಸಸ್ ಮಾಡಿದ್ದೀವಿ. ಇಲ್ಲಿ ಬರೋಂಥ ಅವಶ್ಯಕತೆನೇ ಇಲ್ಲ. ಈಗ ಎಲ್ಲೆಲ್ಲಾಗಲಿ ಟ್ರಾನ್ಸ್ಫರ್ ಆಫ್ ಓನರ್ಶಿಪ್ ಆಗಲಿ, ಚೇಂಜ್ ಆಫ್ ಅಡ್ರೆಸ್ ಆಗಲಿ, ಒಟ್ಟು ಒಂದು 32 ಸರ್ವಿಸಸ್ ಆ ಲಿಸ್ಟ್ ಇದ್ರೆ ಅದು ಕೊಟ್ಬಿಡಪ್ಪ. ಅದು ಇದು ಆನ್ಲೈನ್ ಸರ್ವಿಸಸ್ ಬೇಕಾದ್ರೆ ಅದು ಕಳಿಸ್ಬಿಡು. ಈಗ no need to take faceless. ಇವತ್ತು ಫೀಸ್ ಕಟ್ಟಿ ಆನ್ಲೈನಲ್ಲೇ ತಗೋಬೋದು. ಇವು ಆಫೀಸ್ಗಳಿಗೆ ಬರೋಂಥ ಅವಶ್ಯಕತೆ ಇಲ್ಲ ಇವತ್ತು. ಯಾಕಂದ್ರೆ ಜನಸಂದಣಿ ಮತ್ತು ಅವ್ರ ಟೈಮ್ ವೇಸ್ಟ್ ಆಗುತ್ತೆ, ಎಲ್ಲ ಆಗುತ್ತೆ ಅಂತೇಳಿ ಇವತ್ತು ರಿನ್ಯೂವಲ್ ಆಫ್ ಡ್ರೈವಿಂಗ್ ಲೈಸೆನ್ಸ್ ನೀವು ಏನಿಲ್ಲ, ನೀವು ಫೋಟೋ ಮತ್ತು ಇದನ್ನು ಆನ್ಲೈನಲ್ಲಿ ಫಿಲ್ ಮಾಡಿದ್ರೆ ನಿಮ್ಮ ಕಾರ್ಡು ಪೋಸ್ಟಲ್ಲಿ ನಿಮಗೆ ಬರುತ್ತೆ, ನಿಮ್ಮ ಡೈರೆಕ್ಟ್ ಬರುತ್ತೆ, ಫೇಸ್ಲೆಸ್. 32 ಸರ್ವಿಸು ಇನ್ನೂ ಕೂಡ ನಾವು ಮುಂದೆ ಇನ್ನೂ ಸ್ವಲ್ಪ ಆಫೀಸ್ಗಳಿಗೆ ಜನಸಂಪರ್ಕ ಮತ್ತು ಬೇರೆ ಇದರಿಂದ ಈ ಏಜೆಂಟ್ಗಳ ಹಾವಳಿ ಅವನ್ನೆಲ್ಲ ತಪ್ಪಿಸೋದಕ್ಕೋಸ್ಕರ ನಾವು ಇನ್ನೂ ಜನ ಒಂದು ಸೇವೆಗೋಸ್ಕರ ನಾವು ಇನ್ನೂ ನಾವು ಮಾಡ್ತಾ ಇದ್ದೀವಿ.
ಸೊ ಈಗ HSRP ತಮ್ಮದು ಸರ್ಕಾರ ಸ್ಟಾರ್ಟ್ ಮಾಡುದು, ನಾವೆಲ್ಲ ಹೆದರ್ಕೊಂಡು ಎಲ್ಲ ಮಾಡ್ಕೊಂಡ್ಬಿಟ್ವಿ ಅದರ HSP.
ಹೌದು. ಹಾಂ,
ಈಗ ಅದು ಮುಂದೆ ಏನಾಗಿತ್ತು ಏನು ಗೊತ್ತಿಲ್ಲ, ಚೆನ್ನಾಗಿ ಯಾರು ಹಾಕೊಂಡಿಲ್ಲ ಅವ್ರ ಮೇಲೆ ಚಲಾನ್ ಇಲ್ಲ, ಏನಿಲ್ಲ.
ಇಲ್ಲ ಇಲ್ಲ, ಅದನ್ನ ನೋಡಿ ಈಗ ಅಲ್ಲಿವರೆಗೂ ಈಗ ಇದು ಅದು ಶರೀಫ್ ಅಲ್ಲ ತಾವು ಫಿರೋಜ್ ಅವರೇ, ಅದು ನನ್ನ ಹಂತದಲ್ಲಿ, ಸರ್ಕಾರದ ಲೆವೆಲ್ ಹಂತದಲ್ಲಿರೋದು, ಅದು ಸರ್ಕಾರ ಡಿಸಿಷನ್ ತಗೊಳುತ್ತೆ.
ಡೆಡ್ಲೈನ್ ಏನಿದೆ, ಎಷ್ಟು ವರ್ಷ ಇರುವ ಸರ್? ಓಕೆ.
ಅಲ್ಲಿವರೆಗೂ HSRP ಇದೆ, ಕಂಪಲ್ಸರಿ ಎಲ್ಲರಿಗೂ ಇದೆ. ಕಂಪಲ್ಸರಿ ಅಂತಂದ್ರೆ ಇನ್ನು ಕಂಪಲ್ಸರಿ ರಿಸ್ಟ್ರಿಕ್ಷನ್ ಏನು ಡೇಟ್ ಏನು ಕೊಟ್ಟಿಲ್ಲ, ಅಲ್ಲಿವರೆಗೂ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ.
ಹ್ಞೂ
ಅದನ್ನು ಮುಂದಿನ ದಿನಗಳಲ್ಲಿ ಅಲ್ಲಿ ಏನು ಸರ್ಕಾರ ಆದೇಶ ಕೊಡುತ್ತೋ ಅದೇ ರೀತಿ ನಾವು ಅಧಿಕಾರಿಗಳು ನಾವು ಪಾಲನೆ ಮಾಡ್ತೀವಿ. ಅದು ಡಿಸಿಷನ್ is ಅದು ಸರ್ಕಾರದ ಹಂತದಲ್ಲಿ.
Government level.
Sir,
Sir, auto rickshaw permission stock ಇದೆನೋ ಏನು?
ಚೆಕಿಂಗ್ ಮಾಡಿದ ಪ್ರಕಾರ ಈ ಬೆಳಗಾವಿ ಡಿವಿಷನ್ ಅಂತಂದ್ರೆ ಬೆಳಗಾವಿ ಡಿವಿಷನ್ ಮತ್ತು ಗುಲ್ಬರ್ಗ ಡಿವಿಷನ್, ಗುಲ್ಬರ್ಗ ಡಿವಿಷನ್ ಅಲ್ಲಿ ಪಾಂಡಿಚೇರಿ ವೆಹಿಕಲ್ಗಳು 65 ವೆಹಿಕಲ್ಗಳು ವಾಹನಗಳು, 65 ವೆಹಿಕಲ್ಗಳು ವಾಹನಗಳು ಅಂತ ಹೇಳಿದ್ರೆ ಅದರಲ್ಲಿ ಫಾರ್ಚುನರ್ ಇರ್ಬೋದು, ಕಿಯಾ ಗಾಡಿ ಇರ್ಬೋದು, ಸ್ಕಾರ್ಪಿಯೋ ಇರ್ಬೋದು, Bolero, Swift Dzire, XUV 300, Thar, Creta, ಈ ಥರ ಗಾಡಿಗಳೆಲ್ಲ ಇದಾವೆ. ಈ ಥರ ಇದ್ದಾಗ ಅವ್ರಿಗೆ ತೆರಿಗೆ ಉಳಿಯುತ್ತೆ ಅನ್ನೋ ಉದ್ದೇಶದಿಂದ ಈಗ ನಮ್ಮ ತೆರಿಗೆ ಅಂದರೆ ಪಾಂಡಿಚೇರಿಯಲ್ಲಿ ಏನಿಲ್ಲ ಅಂದ್ರೆ ಒಂದು 40% ಆಗುತ್ತೆ. ನಮಗೆ ಕಂಪೇರ್ ಮಾಡಿದ್ರೆ ಅಲ್ಲಿ ಕಡಿಮೆ, ಕೇಂದ್ರಾಡಳಿತ ಪ್ರದೇಶ ಆಗಿರೋದ್ರಿಂದ ಅಲ್ಲಿ ಕಡಿಮೆ ಆಗಿರೋದ್ರಿಂದ ಹೆಚ್ಚು ಕಡಿಮೆ. ಈಗ ಎಕ್ಸಾಂಪಲ್, ಈಗ ಒಂದು ಫಾರ್ಚುನರ್ಗೆ ನಮಗೆ ಇಲ್ಲಿ ಒಂದು 7.5 ಲಕ್ಷ ಕಟ್ಟಬೇಕಾಗತ್ತೆ. ಅಲ್ಲಿ ಕಡಿಮೆ ಅಂತಂದ್ರೆ ಒಂದು 40% ಅಂದ್ರೆ ಒಂದು ಅಂದಾಜು ಅವ್ರ ಉಳಿತಾಯ ಏನಿಲ್ಲ ಅಂತಂದ್ರೆ ಒಂದು 2 ಲಕ್ಷದಿಂದ 3 ಲಕ್ಷ ಉಳಿಬೋದು. ಅದರಿಂದ ಆಸೆಗೋಸ್ಕರ ಅಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡಿಸಿ ಇಲ್ಲಿ ನಾವು ತನಿಖೆ ಮಾಡಿದಾಗ ಅವ್ರಿಗೆ ಇಲ್ಲೂ ಕೂಡ ಅದ್ರ ಜೊತೆ ದಂಡನೂ ಬರುತ್ತೆ. ಬರೀ ತೆರಿಗೆ ಕಟ್ಟೋದಲ್ಲದೆ ದಂಡನೂ ಕೂಡ ಕಟ್ಟಬೇಕು. ಆ ಉದ್ದೇಶಕ್ಕೋಸ್ಕರ ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಸಾರ್ವಜನಿಕರು ಯಾವುದೇ ಕಾರಣಕ್ಕೂ ಬೇರೆ ರಾಜ್ಯದಲ್ಲಿ ಇಲ್ಲಿ ವಾಸ ಮಾಡುವಂಥವ್ರು ಬೇರೆ ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೂ ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ಸೋಕೆ ಹೋಗ್ಬೇಡಿ. ಇಲ್ಲಿ ಕರ್ನಾಟಕದಲ್ಲಿ ಇಲ್ಲೇ ಇರೋವಂಥವ್ರು, ಇಲ್ಲೇ ಪರ್ಮನೆಂಟಾಗಿ ವಾಸ ಮಾಡುವಂಥವ್ರು ದಯವಿಟ್ಟು ತಾವುಗಳು ಇಲ್ಲೇ ನಮ್ಮ ಸಂಬಂಧಪಟ್ಟ ಕರ್ನಾಟಕ ರಾಜ್ಯದ RTO ಆಫೀಸ್ಗಳಲ್ಲಿ ಇಲ್ಲೇ ಬಂದು ತೆರಿಗೆ ಪಾವತಿಸಿ, ಇಲ್ಲೇ ಕಟ್ಟಿಸಿ, ಇಲ್ಲಿ ಆರಾಮಾಗಿ ಇಲ್ಲಿ ತಾವು ಓಡಿಸ್ಬೋದು.
ಮುದ್ದೇಬಿಹಾಳ, ನಿಡಗುಂದಿ, ಕೋಲಾರ.
ಮುದ್ದೆ ಯಾವುದೋ ಕ್ಯಾಂಪ್ಗಳು, Muddebihal, Bagewadi, Kola, Almatti.
Muddebihal, Bagewadi, Kolar, Kolar, Almatti, Sindagi, Indi, Devarahipparagi.
sir, ಇದು ನೀವು ಮಾಡಿದ್ದೀರಿ ಅನ್ನೋದು ನಿಮಗೆ ಗೊತ್ತಿದೆ, ಸರ್ಗೆ ಗೊತ್ತಿಲ್ಲ.
ಇಲ್ಲ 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 ಇಲ್ಲ, ಇಲ್ಲೇ ನೋಡಿ, ಇಲ್ಲ ಒಂದ್ ನಿಮಿಷ ಹೇಳ್ತೀನಿ.
ಹಾಂ ಸರ್,
ಇಲ್ಲೇ ನೋಡಿ, ನನಗೆ ಇದೊಂದೇ ಆಫೀಸ್ ಬರಲ್ಲ, ನನಗೆ ನಾರ್ತ್ ಕರ್ನಾಟಕ ಫುಲ್ ಬರುತ್ತೆ, ಆಲ್ RTO offices ಬರುತ್ತೆ.
ಹಾಂ ಸರ್.
ಈಗ ಕೇಳಿ ಹೇಳ್ತಾ ಇದ್ದೀನಿ, not only this office ಅಂತ ಹೇಳಿದ್ರೆ ಮಾಡ್ತಿದ್ದೆ ಅಂತ ಅನ್ನೋದಕ್ಕೆ ಇಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ನನ್ನ ಕೆಳಗಡೆ ಜಾಯಿಂಟ್ ಕಮಿಷನ್ಸ್ ಇದ್ದಾರೆ, they are also ಅವರು ನೋಡ್ತಾರೆ, ಜಾಯಿಂಟ್ ಕಮಿಷನ್ಸ್ ಇದ್ದಾರೆ, ಆಮೇಲೆ RTO ಇದ್ದಾರೆ, ಇವೆಲ್ಲ ಕೇರ್ ತೊಳ್ತಾರೆ. ನಾನು ಇಡೀ ಬರೀ ಇದೊಂದೇ ಆಫೀಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ನನಗೆ ಎರಡು ಡಿವಿಷನ್ ಕೂಡ ನಾನು ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ, ಈಚ್ ಆಫೀಸ್ಗೂ ನಾನು ಹೋಗ್ಬೇಕಾಗತ್ತೆ. ಈಗ ನಿನ್ನೆ ಬಾಗಲಕೋಟೆ ಇದ್ದೆ.
ಮನೋಭಾವನೆ ಬೆಳೆಸ್ಕೊಂಡಿದ್ದಾರೆ.
ಹಾಂ ಹಾಂ
ಈ ಮನೋಭಾವನೆಯನ್ನ ಹೋಗಲಾಡಿಸಲು ನೀವು ಏನೇನು ಕ್ರಮ ತೆಗೆದುಕೊಂಡಿದ್ದೀರಿ? ನಿಮ್ಮ ಇಲಾಖೆಯಿಂದ ಅವರಿಗೆ ಲೈಸೆನ್ಸ್ ಅನ್ನ ಹೆಂಗ್ ಪಡ್ಕೋಬೇಕು, ಯಾವ ರೀತಿ ಪಡ್ಕೋಬೇಕು, ಎಲ್ಲಿ ಭೇಟಿ ಆಗ್ಬೇಕಂತ ನೀವು ತಿಳಿಸ್ಬೇಕು ತಾನೆ?
ಹಾಂ
ನೀವು ತಿಳಿಸಿದ್ರೆ ಅಲ್ಲಲ್ಲ, ಎಲ್ಲರೂ ಹಳ್ಳಿಯಿಂದ ಜನ ಎಲ್ಲರೂ ಇಲ್ಲಿ ಬರಕ್ಕಾಗಲ್ಲ ಅಲ್ವಾ ಸರ್?
ಅಲ್ಲ, ನಮ್ಮ ಆಫೀಸಲ್ಲಿ ಬೋರ್ಡ್ ಇದೆ. ಹಾಂ
ಹಳ್ಳಿಯಿಂದ ಜನ ಎಲ್ಲರೂ ಇಲ್ಲಿ ಬರಕ್ಕಾಗಲ್ಲ.
ಹಾಂ ಹಾಂ
ಅಲ್ಲಿ ಹಳ್ಳಿಗಳಿಗೆ ಗ್ರಾಮೀಣ ಪ್ರಯತ್ನ ಏನಾದರೂ ಆಗಿದೆಯಾ ಅಂತ ಕೇಳ್ತಾ ಇದ್ದಾರೆ.
ಅಲ್ಲ, ಖಂಡಿತ ಅದು ನಾವು ಈಗ ರೋಡ್ ಸೆಕ್ಷನ್ ಮಂತ್ ಮಾಡ್ತೀವಿ. ಆ ಟೈಮಲ್ಲಿ ನಮ್ಮ ಆಫೀಸ್ ಬಗ್ಗೆ ನಾವು ಕೂಡ ಹೇಳ್ತಾ ಇದ್ದೀವಿ. ಈಗಲೂ ಕೂಡ ಬೇಕಾದ್ರೆ ನಾವು ಹಳ್ಳಿ ಪ್ರತಿಯೊಂದು ಹಳ್ಳಿಗೆ ಅಂತಂತ ಹೇಳಿದ್ರೆ ನಮ್ಗೆ ಇಲ್ಲಿ ಆಫೀಸ್ ಕೆಲಸನೇ ಇರುತ್ತೆ, ಎಲ್ಲ ಇರುತ್ತೆ, ಇರೋ ಸ್ಟಾಫಲ್ಲಿ ನಾವು ಕೆಲಸ ಮಾಡ್ಬೇಕಾಗತ್ತೆ. ಇದನ್ನ ಬೇಕಾದ್ರೆ ತಾಲೂಕ್ ವೈಸ್ ಅಲ್ಲಿ ನಾವು ಮಾಡಿ ಅದನ್ನ ಅವೇರ್ನೆಸ್ ಮಾಡಿ ನಿಮ್ಮ ಮಾಧ್ಯಮಗಳ ಮುಖಾಂತರನೇ ಕೊಟ್ರೆ ದಯವಿಟ್ಟು ಇದು ಅನುಕೂಲ ಆಗುತ್ತೆ.
ತಾಲೂಕು ಕ್ಯಾಂಪಲ್ಲಿ ಮಾಡಿ, ಕ್ಯಾಂಪ್ ಓಪನ್ ತಾಲೂಕು ವೈಸ್ ಕ್ಯಾಂಪಲ್ಲಿ.
ಕೂಡ ವಿಸಿಟ್ ಮಾಡಿದೆ, ಅಲ್ಲಿ ವಿಸಿಟ್ ಮಾಡಿದಾಗ ನಮಗೆ
ಏ ಸೈಲೆಂಟ್ ಮಾಡ್ರಿ.
ಇಲ್ಲಿ ನೋಡಿ ಇನ್ನೊಂದು ಕಾಂಟ್ರಾಕ್ಟ್ ಕ್ಯಾರೇಜ್ ಪರ್ಮಿಟ್ ಅಂತ ಹೇಳ್ತಾ ಇರುತ್ತೆ. ಪರ್ಮಿಟ್ ನೋಡಿದ್ರೆ ಗೊತ್ತಾಗುತ್ತೆ, ಅದು ನಮ್ಮ STAದಲ್ಲಿ ಅಲ್ಲಿ ಕೊಡ್ತಾರದು, ಇಲ್ಲಿ ಕೊಡಲ್ಲ. ಅದು ಇಲ್ಲಿ ಕನ್ಸರ್ನ್ ಇದ್ರಲ್ಲಿ ಕೊಡಲ್ಲ. ಕಾಂಟ್ರಾಕ್ಟ್ ಕ್ಯಾರೇಜ್ ಅಲ್ಲಲ್ಲ, ಖಂಡಿತವಾಗ್ಲೂ ತೆರಿಗೆ ವಂಚಿತ ನೋಡಿ, ನಾವು ಅದು ಚೆಕ್ ಮಾಡ್ತಾ ಇದೀವಿ.
ಅಲ್ಲ, ತೆರಿಗೆ ವಂಚನೆ ನಡೀತಾ ಇದೆ ಅಂತ ಹೇಳ್ತಾರೆ.
ತಾವುಗಳು ಏನಾದ್ರು ಮಾಹಿತಿ ಏನಾದ್ರು ಕೊಟ್ಟರೆ ಖಂಡಿತವಾಗ್ಲೂ ಆ ಪರ್ಟಿಕ್ಯುಲರ್ ವೆಹಿಕಲ್ ಪರ್ಟಿಕ್ಯುಲರ್ ಟೈಮ್ ನಾವು ಮಾಡಿ ನಾವು ಅದನ್ನ ಖಂಡಿತವಾಗ್ಲೂ ನಾವು ಚೆಕ್ ಮಾಡ್ತೀವಿ. ಆ ರೀತಿ ನೀವು ಯಾವುದೇ ತೆರಿಗೆ ವಂಚಿಸಿ ಯಾವುದೇ ವಾಹನಗಳು ಏನಾದರೂ ಓಡಾಡ್ತಿದ್ದ ಪಕ್ಷದಲ್ಲಿ ಖಂಡಿತವಾಗ್ಲೂ ಅವಳನ್ನ ನಾವು ಅದ್ರ ಬಗ್ಗೆ ನಾವು ಚೆಕ್ ಮಾಡಿ ನಾವು ತೆರಿಗೆನ ನಾವು ಪಾವತಿಸಿ ನಾವು ತೆರಿಗೆ ಕಟ್ಸೇ ಕಟ್ಟಿಸ್ತೀವಿ.
ಆಮೇಲೆ
ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ತಮ್ಮ ಸಿಬ್ಬಂದಿ ನಿಂತಿದ್ದಕ್ಕೆ ಅಪಘಾತಗಳಾಗ್ತಾ ಇದ್ದವು ಸರ್, ವಾಹನಗಳನ್ನು ತಡೆದಿದ್ದಕ್ಕೆ.
ಈಗ ನೋಡಿ, ಅಪಘಾತ ಆಗುತ್ತೆ ಅಂತಂದಾಗ ಈಗ ಚೆಕಿಂಗ್ ಪಾಯಿಂಟಲ್ಲಿ ಇದ್ದಾಗ ಕೆಲವರು ಯಾರೋ ರಶಲ್ಲಿ ಬರ್ಬೋದು ಅಥವಾ ಏನಾರು ಆಗ್ಬೋದು. ಆ ಥರ ಮೇಜರ್ ಆ ಥರ ಇದ್ದರೆ ಯಾವುದಾದ್ರು ಇದ್ದರೆ ದಯವಿಟ್ಟು ಕೊಡಿ. ಆ ರೀತಿ ಇದ್ದರೆ ನಾವು ಡೈರೆಕ್ಷನ್ ಕೊಟ್ಟಿದ್ದೀವಿ, ಯಾವುದೇ ರೀತಿ ಅಹಿತಕರ ಘಟನೆ ಆಗದಂತೆ, ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ನೀವು ಏನು ಇವತ್ತು ಮೋಟರ್ ವೆಹಿಕಲ್ ಆ್ಯಕ್ಟ್ ವೈಲೇಷನ್ ಅಥವಾ ರೂಲ್ಸನ್ನು ವೈಲೇಷನ್ ಮಾಡೋಂಥವು ಮತ್ತು ತೆರಿಗೆಯನ್ನು ಏನು ಇವತ್ತು ಪಾವತಿಸದೆ ಇವತ್ತು ಓಡಾಡುವಂಥ ವಾಹನಗಳನ್ನ ನಾವು ಮಾಡಿ ತನಿಖೆ ಮಾಡಿ ಅಂತ ಡೈರೆಕ್ಷನ್ ಕೊಟ್ಟಿರ್ತೇವೆ ವಿನಃ ತೊಂದರೆ ಕೊಡಿ ಅಂತ ಡೈರೆಕ್ಷನ್ ಕೊಟ್ಟಿದ್ದೀವಿ.
ವಾಹನಗಳನ್ನ ತಡೆಯೋದಕ್ಕೆ, ಅಡ್ಡ ಹಾಕೋದಕ್ಕೆ ಅಲ್ಲ ಸರ್, ಖಾಸಗಿ ವ್ಯಕ್ತಿಗಳ ಬಳಕೆ ಆಗ್ತಾ ಇದೆ.
ಅಡ್ಡ ಹಾಕಿರೋದು ಅಂತ ಹೇಳಿದ್ರೆ
ಅವರು ಡ್ರೆಸ್ಸಲ್ಲಿ ಇರೋದಿಲ್ಲ, ಆಮೇಲೆ ಹೋಮ್ಗಾರ್ಡ್ಗಳು ಇರ್ತಾರೆ, ಮತ್ತೆ ಯಾರೋ ಇರ್ತಾರೆ.
ಹಾಂ ಹಾಂ ಅಲ್ಲ, ಹೋಮ್ ಗಾರ್ಡ್ಗಳನ್ನ ನಾವು ಯುಟಿಲೈಸ್ ಮಾಡ್ಕೋಬೋದು.
ಯುಟಿಲೈಸ್ ಮಾಡ್ಕೊಳ್ಳಿ ಸರ್, ಆದರೆ ಬೇರೆ ವ್ಯಕ್ತಿಗಳನ್ನ ಸಿವಿಲ್ ಡ್ರೆಸ್ಸಲ್ಲಿ ಇರುವಂಥವ್ರನ್ನ ಯುಟಿಲೈಸ್ ಮಾಡ್ಕೊಳ್ಳೋದು ಹೇಗೆ ಸರ್?
ಅದಕ್ಕೋಸ್ಕರನೇ ನಾವು ತೆರಿಗೆ ಸಂಗ್ರಹಣೆಗೋಸ್ಕರ. ಇಲ್ಲ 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 ಇಲ್ಲ, ಸಿವಿಲ್ ಡ್ರೆಸ್ಸಲ್ಲಿ ಆ ಥರ ಇದ್ರೆ ನಾನು ಡೈರೆಕ್ಷನ್ ಕೊಡ್ತೀನಿ. ಆ ಥರ ಸಿವಿಲ್ ಡ್ರೆಸ್ಸಲ್ಲಿ ಇರೋರಿಗೆ ಅಥವಾ ಯಾರಿಗೆ ಆ ಥರ ತಡೆಯೋದಕ್ಕೆ ಅವ್ರಿಗೆ ರೈಟ್ಸ್ ಇಲ್ಲ.
प्रेस करके जना की गाड़ी को पूछे वो भी है।
ಅವರ ನಮ್ಮ ಹೋಮ್ ಗಾರ್ಡ್ಗಳು ನಮ್ಮ ಒಂದು ರಾಜಸ್ವ ಸಂಗ್ರಹಣೆ ಹಿತದೃಷ್ಟಿಯಿಂದ ಅವ್ರನ್ನ ಯುಟಿಲೈಸ್ ಮಾಡ್ಕೊಳ್ತಾರೆ ವಿನಃ
सब करना जरूरी नहीं
ಹೋಮ್ಗಾರ್ಡ್ಗಳ ಹೊರತುಪಡಿಸಿ ಕೇಳ್ತಾ ಇರೋದು ಸರ್ ನಾವು.
ಇಲ್ಲ, ಹೋಮ್ ಗಾರ್ಡ್ಗಳು ಹೊರತುಪಡಿಸಿದ್ರೆ ಅದು ತಪ್ಪು.
पूछो लीगल क्या है।
ಆ ಥರ ಇದ್ರ ಪಕ್ಷದಲ್ಲಿ ನಾನು ಡೈರೆಕ್ಷನ್ ಕೊಡ್ತೀನಿ, ಮತ್ತು ಆ ಥರ ಇದ್ದ ಪಕ್ಷದಲ್ಲಿ ನಾನು ಆ್ಯಕ್ಷನ್ ತಗೋತೀನಿ.
ಸರ್, ಈಗ ನಮ್ಮ ಗಾಡಿ
ಅಂತ ಹಾಕಿರೋ ಅಂತ ಇದ್ರೆ ಅದು ನೀವೇ ಹೇಳ್ಬೇಕು. ಈಗ ನಾವು ಚೆಕ್ ಮಾಡ್ತೀವಿ.
ಅಲ್ಲ, ನೀವು ಹೇಳಿ ಅದ್ರ ಬಗ್ಗೆ ಏನಾದರೂ ರೂಲ್ ಇದೆ?
ಇಲ್ಲ ನೋಡಿ, ಈಗ ನಾನೇ ಚೆಕ್ ಮಾಡಿಸಿದ್ದೀನಿ ಬೆಂಗಳೂರಲ್ಲಿ. ಈಗ ಒಂದು ಹೈಕೋರ್ಟ್ ಆರ್ಡರ್ ಆಯಿತು, ಒಂದು ರಿಟ್ ಪಿಟೇಷನ್ ನಂಬರು ನಾನು ಅದು ಇದೆ, ನಾನು ಕೊಡ್ತೀನಿ.
ಹ್ಞೂ,
ಇವತ್ತು ಏನಿವತ್ತು ಒಂದು ಸಂಘಗಳ ಸಂಸ್ಥೆಗಳು ಅಂತೇಳಿ ಅಂತ ಬೋರ್ಡ್ ಹಾಕೊಂಡ್ಬಿಟ್ಟು ಎಲ್ಲ ಮಾಡ್ತಾಯಿದ್ರು, ಅದು ನಾನೇ ಮಾಡಿಸಿದ್ದೀನಿ ಅಂತ ಅವ್ನು ನನ್ನನ್ನು ಟಿವಿಲಿ ನೋಡಿದ್ರೆ ಇಲ್ವೋ ಗೊತ್ತಿಲ್ಲ.
ನೋಡಿದ್ದೀನಿ ಸರ್.
ಅಸೆಂಬ್ಲಿ ನಡೆಯೋ ಟೈಮಲ್ಲಿ ಎಂಟೈರ್ ವಿಧಾನಸೌಧ ಹೈಕೋರ್ಟು ಸುತ್ತಮುತ್ತ ನಾನೇ ಹಾಕ್ಸಿ, ಇವತ್ತು ಯಾವ MLAಗೂ ಬಿಟ್ಟಿಲ್ಲ, ಯಾವ MP ಗಾಡಿಗಳಿಗೂ ಬಿಟ್ಟಿಲ್ಲ, ಏನೂ ಬಿಟ್ಟಿಲ್ಲ. ಅವ್ರಿಗೆ ಹೇಳಿದೆ, ನೋಡಿ ಸರ್, ಸರ್ಕಾರದ ಆದೇಶ ಇದೆ, ಇದು ಸಾರಿ ಹೈಕೋರ್ಟ್ ಆದೇಶ ಇದೆ, ತಾವುಗಳೆಲ್ಲ ತೆಗಿಸ್ಬೇಕು ಅಂತ ಹೇಳಿ ನಾವು ಅವನ್ನ ಸೀಸು ಕೂಡ ಮಾಡಿದ್ವಿ, ಬೋರ್ಡು ಕೂಡ ತೆಗ್ಸಿದ್ದೀವಿ.
ಅಂದರೆ ಅವರು ಶಾಸಕರು ಅಂತ ಬರೆಯುವ ಹಾಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ಬರೆಯೋಗಿಲ್ಲ.
ಅಂದರೆ ಯಾವುದೇ ಅಲ್ಲಿ ಹುದ್ದೆಗಳು ಮಾತ್ರ ವಾಹನದ ಮೇಲೆ ಹುದ್ದೆಗಳು ಬರುವ ಹಾಗಿಲ್ಲ.
ಅದರ ನಂಬರ್ ಪ್ಲೇಟಿಗೆ ನೋಡಿ, ಇನ್ನೊಂದು ರಿಜಿಸ್ಟ್ರೇಷನ್ ಪ್ಲೇಟ್ ಆಸ್ ಪರ್ ನಮ್ಮದು ಸೆಂಟ್ರಲ್ ಮೋಟಾರ್ ವೆಹಿಕಲ್ ರೂಲ್ಸ್ ಪ್ರಕಾರ I think 100 101 ಪ್ರಕಾರ ಅದು ಸೈಜಸ್ಸು ಮತ್ತು ಈಗೆಲ್ಲ HSRP ಬಂದಿದೆ ಬಿಡಿ, HSRP ಬಂದಿದೆ. ಅದರಲ್ಲಿ ನಂಬರ್ ಸೈಜು ಕೂಡ ಇದೆ, ನಂಬರ್ ಪ್ಲೇಟ್ ಸೈಜು ಕೂಡ ಇದೆ, ನಂಬರ್ ಲೆಟರ್ಸು ಕೂಡ ಸೈಜ್ ಇದೆ. ಆ ಪ್ಲೇಟಿಗೆ ಯಾವುದೇ ಕಾರಣಕ್ಕೂ ಅಟ್ಯಾಚ್ ಆಗ್ಕೊಡೋದು, ಯಾವುದೇ ಕಾರಣಕ್ಕೂ ಅದಕ್ಕೆ ಆ ನಂಬರ್ ರಿಜಿಸ್ಟ್ರೇಷನ್ ಪ್ಲೇಟಿಗೆ ರಿಜಿಸ್ಟ್ರೇಷನ್ ಪ್ಲೇಟಲ್ಲಿ ಯಾವುದೇ ರೀತಿ ಬರಿ ಕೊಡೋದು.
ಬೇರೆ ಬೇರೆ ಕಡೆ ಏನಾದ್ರು ಬರ್ಕೋಬಹುದು.
ಬೇರೆ ಕಡೆ ಅಂತಂದ್ರೆ ಈಗ ನೋಡಿ, ಈಗ ಮೇಲೆ ಮೇಲೆ ಅಂದ್ರೆ ಗಾಡಿ ಮೇಲೆ ಬರ್ಸ್ಕೊಂಡ್ರೆ ನನ್ನ ಇಷ್ಟ ಅಂತ ಹೇಳ್ತಾರೆ. ಈಗ
ಹೌದು ಸರ್. ಅಲ್ಲಲ್ಲ, ಅದ್ರ ಬಗ್ಗೆ ಏನಾದ್ರು ದಂಡ ಇದೆಯಾ ಅಥವಾ ಯಾವ ರೀತಿ?
ಈಗ ನೀವು ಇನ್ನೊಂದು, ನೀವು ವಿಡಿಯೋ ಆಫ್ ಮಾಡಿದ್ರೆ ಕೆಲವು ಎಕ್ಸಾಂಪಲ್ ಕೊಡ್ತೀನಿ ನಾನು.
ಇಲ್ಲ ಸರ್, ಈಗ ಹೇಳ್ದ ಆಮೇಲೆ ಬೇಕಾದ್ರೆ ಡಿಸ್ಕಸ್ ಮಾಡೋಣ, ಈಗ ಲೈವ್ ಅಲ್ಲಿ ಇದೆ.
ಅಲ್ಲ, ನಾನು ಹೇಳ್ತೀನಿ, ಯಾರೋ ಒಬ್ರು ಅಲ್ಲಲ್ಲ ಲೈವಲ್ಲಿ ನಾನು ಅದಕ್ಕೆ ಬೇಡ ಅಂತ ಹೇಳ್ತಾ ಇರೋದು.
ಹೇಳಿ. ಇಲ್ಲ, ಪರವಾಗಿಲ್ಲ.
ಈಗ ನೋಡಿ, ಈಗ ದಯವಿಟ್ಟು ಅದನ್ನೆಲ್ಲ ಒಂದು ಸ್ವಲ್ಪ ಮ್ಯೂಟ್ ಮಾಡಿ ಹೇಳ್ತೀನಿ, ಒಂದು ಎಕ್ಸಾಂಪಲ್ ಕೊಡ್ತೀನಿ.
ಇಲ್ಲ ಇಲ್ಲ, ಕ್ಷಮಿಸಿ, ಲೈವ್ ಅಲ್ಲಿ ಇದೆ.
ಅಲ್ಲ, ದಯವಿಟ್ಟು ದಯವಿಟ್ಟು ತೆಗಿ, ದಯವಿಟ್ಟು ಸ್ವಲ್ಪ ಆಫ್ ಮಾಡಿ ಹೇಳ್ತೀನಿ. ಒಬ್ರು ಯಾವ ಇರಲ್ಲ ರನ್ ಆಗ್ತಿರೋದು ನೋಡಿ, run check ಮಾಡ್ತೀವಿ.
ಸರ್, ಇಲ್ಲಿ ಇಲ್ಲಿ ರನ್ ಆಗ್ತಾ ಇರೋದು, ಇಲ್ಲಿ ರನ್ ಆಗ್ತಾ ಇರೋದು any idea? Okay okay ಹಾಂ, ಸೊ ಅಂತ
ಆ ಥರ ರಫ್ ಐಡಿಯಾ ನಮ್ಗೆ ಹೆಂಗಿರುತ್ತೆ? ರಫ್ ಐಡಿಯಾ ಇರೋಕ್ಕೆ ಸಾಧ್ಯನೇ ಇಲ್ಲ.
ಅದೇ ಟಾರ್ಗೆಟ್ ಇಟ್ಕೊಂಡಿದ್ರೆ ಅಟ್ಲೀಸ್ಟ್ ಒಂದು ಅದೂ ಇಲ್ಲ.
ಅಲ್ಲ, ಟಾರ್ಗೆಟ್ ಪ್ರಶ್ನೆ ಅಲ್ಲ ಇಲ್ಲಿ.
ಏ
ನಾವು ನೋಡಿ, ಇಲ್ಲಿ ಯಾರಿಗೂ ತೊಂದರೆ ಕೊಡಬೇಕು ಅಥವಾ ಯಾರಿಗೂ ಉದ್ದೇಶ ಅಲ್ಲ.
ಹಾಂ, ಅಲ್ಲ, ತೊಂದರೆ ಅಂತಿಲ್ಲ ಸರ್, ಲೀಗಲಿ.
ನಾವು ಟಾರ್ಗೆಟ್ ಪ್ರಶ್ನೆ ಅಲ್ಲ, ನಾವು ಏನು ನಮ್ಮ ರಾಜ್ಯದ ತೆರಿಗೆ ವಂಚಿಸಿ ಇವತ್ತು ಏನು ಹೋಗ್ತಾ ಇದ್ದಾರೆ ಅವ್ರುಗಳಿಗೆ ನಾವು ನಮ್ಮ ಕರ್ನಾಟಕ ರಾಜ್ಯದ ತೆರಿಗೆ ಬರ್ಬೇಕನ್ನೋದು ವಿನಃ ಅದು ಬಿಟ್ಟು ಅವರಿಗೆ ನಾವು ಪನಿಷ್ಮೆಂಟ್ ಆಗಲಿ ಅಥವಾ ಇನ್ನೊಂದಾಗಲಿ ಅಂತಂತಲ್ಲ, ನಮ್ಮ ರಾಜ್ಯದ ಸರ್ಕಾರದ ರಾಜಸ್ವದ ಹಿತದೃಷ್ಟಿಯಿಂದ ನಾವು ಅವನ್ನ ಚೆಕ್ ಮಾಡಿ ನಾವು ತೆರಿಗೆನ ನಾವು ತುಂಬಿಸ್ತಿದ್ದೀವಿ ಬಿಟ್ರೆ ಉದ್ದೇಶ ನಮ್ದು ಉದ್ದೇಶ ಅವ್ರಿಗೆ ತೊಂದರೆ ಕೊಡ್ಬೇಕನ್ನೋದು.
ಹಾಂ, ಈಗ ಬೆಳಗಾವಿಲಿ ತಾವು 65 ವೆಹಿಕಲ್ ಸಿಕ್ಕಿದೆ ತಾವು ಹೇಳಿದ್ರಿ.
ಒಟ್ಟು ಟೋಟಲ್ ಎಲ್ಲ ಸೇರಿ ಬೆಳಗಾವಿ ಎಲ್ಲ ಸೇರಿ ಪರ್ಟಿಕ್ಯುಲರ್ ಪಾಂಡಿಚೇರಿ ವೆಹಿಕಲ್ಗಳು 65, ಇನ್ನು ಅದರ್ ಸ್ಟೇಟಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಆಗಿರೋ 24 ವೆಹಿಕಲ್ಗಳು ಸೀಸ್ ಆಗಿದೆ ನಿನ್ನೆ.
ಎಲ್ಲ ಹಾಂ, ಎಷ್ಟು ಬಂತು ಸರ್? ಓನ್ಲಿ
ಇಲ್ಲಿ ಬಿಜಾಪುರ ಎಷ್ಟಿದೆ ಸರ್?
ಬಿಜಾಪುರ ಒಟ್ಟು ಟೋಟಲ್ ಎಷ್ಟಿದೆ ಬಿಜಾಪುರ?
13 ಸರ್, 13.
13 ವೆಹಿಕಲ್ಗಳು ಇಲ್ಲಿ ಪಾಂಡಿಚೇರಿ ಅಲ್ಲೇ ಮುಂದೆ ಇದೆ, ತಾವುಗಳು ನೋಡ್ಬೋದು.
ಸೀಜ್ ಮಾಡಿದ್ದೀವಿ. ಇನ್ನು Seize
But why are you targeting only Pondicherry? You should have Goa ಇದೆ, ಮಹಾರಾಷ್ಟ್ರ ಇದೆ.
ಎಲ್ಲ ಅಲ್ಲ, ಅದನ್ನೇ ರೀ, ಅದೇ 24 ಅಂತ ಹೇಳಿದ್ನಲ್ಲ ನಿಮ್ಗೆ ಫಿರೋಜ್ ಅವರೇ.
Why are focus only on Pondicherry? Okay, ಹಾಂ, 65 plus 24.
ಅಂದ್ರೆ ಅದನ್ನ ಪಾಂಡಿಚೇರಿ ಪರ್ಟಿಕ್ಯುಲರ್ ಪಾಂಡಿಚೇರಿ ಆಗ್ತಿರೋದು ಜಾಸ್ತಿ ಕಡಿಮೆ ಟ್ಯಾಕ್ಸ್ ಅಂತೇಳಿ.
Okay, ಹಾಂ, ಓಕೆ
ಬೇರೆ ರಾಜ್ಯದಲ್ಲಿ 24 ಗಾಡಿ ಹೇಳಿದ್ನಲ್ಲ, not only I am targeting only Pondicherry vehicles.
sir, 65 plus 24.
Any out of state, ಹೊರ ರಾಜ್ಯದ ವಾಹನಗಳು ಯಾವುದೇ ಇರಲಿ, ಅದು ಯಾವುದು ಟ್ಯಾಕ್ಸ್ ಇದು ಆಗಿ
Yes, ಹೌದು, ಹಾ, ಅದು 24 ಅದರಲ್ಲಿ ಎಲ್ಲ ಸೇರ್ಕೊಂಡಿದೆ. ಬೇಕಾದ್ರೆ ಅದು ಲೀಸ್ಟ್ ಕೊಡಿ ಅಂದ್ರೆ ಯಾವ ಸ್ಟೇಟ್ ನಾವು ಅಂದ್ರೆ ಅದನ್ನು ಕೊಡ್ತೀನಿ ಬೇಕಾದ್ರೆ.
ಕೊಡಿ ಸರ್.
ಸರ್,
ಅದು ಅಂದ್ರೆ ನಾನು ತಗೋಬೇಕು ಈಗ ಎಲ್ಲ ಆಫೀಸ್ಗಳಿಂದ ಕಲೆಕ್ಟ್ ಮಾಡಿ.
ಈ ಹಿಂದೆ ಬೆಳಗಾವಿ ಬಿಜಾಪುರ RR bus ಅಂತ ಓಡಾಡ್ತಾ ಇತ್ತು.
ಹಾಂ
ಈಗ ಪ್ರೈವೇಟ್ ಅವರು ಪೇಜ್ ಕ್ಯಾರೇಜಲ್ಲೇ ಓಡಾಡಿಸ್ತಾ ಇದ್ದಾರೆ. ಮತ್ತೆ ಬೇರೆ ಬೇರೆ ಕಡೆ ಪ್ಲೇಸ್ಗೆ ಹೋಗುವಂಥದ್ದು, ಇಲ್ಲಿಂದ ಬೆಂಗಳೂರಿಗೆ ಹೋಗುವಂಥವು ಪ್ರತಿಯೊಂದು ಕಡೆನೂ ಸ್ಟಾಪ್ ಮಾಡ್ತಾರೆ.
ಹಾಂ, ಎಲ್ಲಿ ಯಾರು ಯಾವುದ್ರಲ್ಲಿ? ಹಾಂ
ಆಮೇಲೆ ಪರರಾಜ್ಯದ ನೋಂದಣಿ ಇದೆ, ಅವ್ರು ಯಾರು ಕೂಡ ಟೆಂಪರರಿ ಪಾಸಿಂಗು ಇದು.
ಹಾಂ, ಸರ್ ಇರಲ್ಲ, ರನ್ ಆಗ್ತಿರೋದು ನೋಡಿ, run ಆಗಿ ನಾವು ಚೆಕ್ ಮಾಡ್ತೀವಿ.
Sir, ಇಲ್ಲಿ ರನ್ ಆಗ್ತಾ ಇರೋದು, ಇಲ್ಲಿ ರನ್ ಆಗ್ತಾ ಇರೋದು any idea? Okay, ಹಾಂ, ಸೊ ಅಂತ
ಆ ಥರ ರಫ್ ಐಡಿಯಾ ನಮ್ಗೆ ಹೆಂಗಿರುತ್ತೆ? ರಫ್ ಐಡಿಯಾ ಇರೋಕ್ಕೆ ಸಾಧ್ಯನೇ ಇಲ್ಲ.
ಅದೇ ಟಾರ್ಗೆಟ್ ಇಟ್ಕೊಂಡಿದ್ರೆ ಅಟ್ಲೀಸ್ಟ್ ಒಂದು ಅದೂ ಇಲ್ಲ.
ಅಲ್ಲ, ಟಾರ್ಗೆಟ್ ಪ್ರಶ್ನೆ ಅಲ್ಲ ಇಲ್ಲಿ. ನಾವು ನೋಡಿ, ಇಲ್ಲಿ ಯಾರಿಗೂ ತೊಂದರೆ ಕೊಡಬೇಕು ಅಥವಾ ಯಾರಿಗೂ ಉದ್ದೇಶ ಅಲ್ಲ.
ಹಾಂ, ಅಲ್ಲ, ತೊಂದರೆ ಅಂತಿಲ್ಲ ಸರ್, ಲೀಗಲಿ.
ನಾವು ಟಾರ್ಗೆಟ್ ಪ್ರಶ್ನೆ ಅಲ್ಲ. ನಾವು ಏನು ನಮ್ಮ ರಾಜ್ಯದ ತೆರಿಗೆ ವಂಚಿಸಿ ಇವತ್ತು ಏನು ಹೋಗ್ತಾ ಇದ್ದಾರೆ ಅವ್ರುಗಳಿಗೆ ನಾವು ನಮ್ಮ ಕರ್ನಾಟಕ ರಾಜ್ಯದ ತೆರಿಗೆ ಬರ್ಬೇಕನ್ನೋದು ವಿನಃ ಅದು ಬಿಟ್ಟು ಅವರಿಗೆ ನಾವು ಪನಿಷ್ಮೆಂಟ್ ಆಗಲಿ ಅಥವಾ ಇನ್ನೊಂದಾಗಲಿ ಅಂತಂತಲ್ಲ, ನಮ್ಮ ರಾಜ್ಯದ ಸರ್ಕಾರದ ರಾಜಸ್ವದ ಹಿತದೃಷ್ಟಿಯಿಂದ ನಾವು ಅವನ್ನ ಚೆಕ್ ಮಾಡಿ ನಾವು ತೆರಿಗೆನ ನಾವು ತುಂಬಿಸ್ತಿದ್ದೀವಿ ಬಿಟ್ರೆ ಉದ್ದೇಶ ನಮ್ದು ಉದ್ದೇಶ ಅವ್ರಿಗೆ ತೊಂದರೆ ಕೊಡ್ಬೇಕು ಅನ್ನೋದು.
ಹಾಂ, ಈಗ ಬೆಳಗಾವಿಲಿ ತಾವು 65 ವೆಹಿಕಲ್ ಸಿಕ್ಕಿದೆ ತಾವು ಹೇಳಿದ್ರಿ.
ಒಟ್ಟು ಟೋಟಲ್ ಎಲ್ಲ ಸೇರಿ ಬೆಳಗಾವಿ ಎಲ್ಲ ಸೇರಿ ಪರ್ಟಿಕ್ಯುಲರ್ ಪಾಂಡಿಚೇರಿ ವೆಹಿಕಲ್ಗಳು 65, ಇನ್ನು ಅದರ್ ಸ್ಟೇಟಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಆಗಿರೋ 24 ವೆಹಿಕಲ್ಗಳು ಸೀಸ್ ಆಗಿದೆ ನಿನ್ನೆ.
ಎಲ್ಲ ಹಾಂ, ಎಷ್ಟು ಬಂತು ಸರ್? ಓನ್ಲಿ
ಇಲ್ಲಿ ಬಿಜಾಪುರ ಎಷ್ಟಿದೆ ಸರ್?
ಬಿಜಾಪುರ ಒಟ್ಟು ಟೋಟಲ್ ಎಷ್ಟಿದೆ ಬಿಜಾಪುರ?
13 ಸರ್, 13.
13 ವೆಹಿಕಲ್ಗಳು ಇಲ್ಲಿ ಪಾಂಡಿಚೇರಿ ಅಲ್ಲೇ ಮುಂದೆ ಇದೆ, ತಾವುಗಳು ನೋಡ್ಬೋದು.
ಸೀಜ್ ಮಾಡಿದ್ದೀವಿ. ಇನ್ನು Seize
But why are you targeting only Pondicherry? You should have Goa ಇದೆ, ಮಹಾರಾಷ್ಟ್ರ ಇದೆ.
ಎಲ್ಲ ಅಲ್ಲ, ಅದನ್ನೇ ರೀ, ಅದೇ 24 ಅಂತ ಹೇಳಿದ್ನಲ್ಲ ನಿಮ್ಗೆ ಫಿರೋಜ್ ಅವರೇ.
Why are focus only on Pondicherry? Okay, ಹಾಂ, 65 plus 24.
ಅಂದ್ರೆ ಅದನ್ನ ಪಾಂಡಿಚೇರಿ ಪರ್ಟಿಕ್ಯುಲರ್ ಪಾಂಡಿಚೇರಿ ಆಗ್ತಿರೋದು ಜಾಸ್ತಿ ಕಡಿಮೆ ಟ್ಯಾಕ್ಸ್ ಅಂತೇಳಿ.
Okay, ಹಾಂ, ಓಕೆ
ಬೇರೆ ರಾಜ್ಯದಲ್ಲಿ 24 ಗಾಡಿ ಹೇಳಿದ್ನಲ್ಲ, not only I am targeting only Pondicherry vehicles.
sir, 65 plus 24.
Any out of state, ಹೊರ ರಾಜ್ಯದ ವಾಹನಗಳು ಯಾವುದೇ ಇರಲಿ, ಅದು ಯಾವುದು ಟ್ಯಾಕ್ಸ್ ಇದು ಆಗಿ
Yes, ಹೌದು, ಹಾ, ಅದು 24 ಅದರಲ್ಲಿ ಎಲ್ಲ ಸೇರ್ಕೊಂಡಿದೆ. ಬೇಕಾದ್ರೆ ಅದು ಲೀಸ್ಟ್ ಕೊಡಿ ಅಂದ್ರೆ ಯಾವ ಸ್ಟೇಟ್ ನಾವು ಅಂದ್ರೆ ಅದನ್ನು ಕೊಡ್ತೀನಿ ಬೇಕಾದ್ರೆ.
ಕೊಡಿ ಸರ್.
ಸರ್,
ಅದು ಅಂದ್ರೆ ನಾನು ತಗೋಬೇಕು ಈಗ ಎಲ್ಲ ಆಫೀಸ್ಗಳಿಂದ ಕಲೆಕ್ಟ್ ಮಾಡಿ.
ಈ ಹಿಂದೆ ಬೆಳಗಾವಿ ಬಿಜಾಪುರ RR bus ಅಂತ ಓಡಾಡ್ತಾ ಇತ್ತು.
ಹಾಂ
ಈಗ ಪ್ರೈವೇಟ್ ಅವರು ಪೇಜ್ ಕ್ಯಾರೇಜಲ್ಲೇ ಓಡಾಡಿಸ್ತಾ ಇದ್ದಾರೆ. ಮತ್ತೆ ಬೇರೆ ಬೇರೆ ಕಡೆ ಪ್ಲೇಸ್ಗೆ ಹೋಗುವಂಥದ್ದು, ಇಲ್ಲಿಂದ ಬೆಂಗಳೂರಿಗೆ ಹೋಗುವಂಥವು ಪ್ರತಿಯೊಂದು ಕಡೆನೂ ಸ್ಟಾಪ್ ಮಾಡ್ತಾರೆ.
ಹಾಂ, ಎಲ್ಲಿ ಯಾರು ಯಾವುದ್ರಲ್ಲಿ? ಹಾಂ
ಆಮೇಲೆ ಪರರಾಜ್ಯದ ನೋಂದಣಿ ಇದೆ, ಅವ್ರು ಯಾರು ಕೂಡ ಟೆಂಪರರಿ ಪಾಸಿಂಗು ಇದು
ಈಗ ಅದನ್ನೇ ಚೆಕಿಂಗ್ ಮಾಡಿರೋದ್ರಿ ಇದು.
ಜಾಸ್ತಿ ತುಂಬಾಗಿದೆ ಸರ್ ಇವಾಗ.
ಈಗ ಇದನ್ನೇ ಚೆಕಿಂಗ್ ಮಾಡಿಸ್ತಾ ಇರೋದು ಈಗ.
ಅಲ್ಲ, ಒಂದು ಸ್ಕ್ವಾಡ್ ಮಾಡ್ತೀನಿ ಅಂತ ಹೇಳಿದ್ರಿ.
ಹೌದು.
ಆ ಸ್ಕ್ವಾಡ್ದು ಏನು ಸರ್, ಏನು ಕಾನ್ಸೆಪ್ಟ್ ಅದು ಸ್ಕ್ವಾಡ್?
ಅಲ್ಲ, ಕಾನ್ಸೆಪ್ಟ್ ಅಂತಂದ್ರೆ ಉದ್ದೇಶ ಏನಂತಂದ್ರೆ ಇಲ್ಲಿ ಲೋಕಲ್ ಇವರಿಗೆ ಈಗ ಲೋಕಲ್ ಇಲ್ಲಿ ಲೋಕಲ್ ಜನಗಳು ಇರ್ತಾರೆ, ಲೋಕಲ್ ಇದಿರುತ್ತೆ ಇರುತ್ತೆ. ಬೇರೆ ಕಡೆಯಿಂದ ಹಾಕಿದಾಗ ಅಲ್ಲಿ ಎಕ್ಸ್ಚೇಂಜ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅವ್ರು ಯಾರು ಗೊತ್ತಿರಲ್ಲ, ಅವಾಗ ಚೆಕ್ ಮಾಡ್ತಾರೆ.
ಈಗ ಸ್ಕ್ರ್ಯಾಪ್ ಪಾಲಿಸಿ ಕತೆ ಏನು ಸರ್? ಸ್ಕ್ರ್ಯಾಪ್ ಪಾಲಿಸಿ
ಸ್ಕ್ರಾಪ್ ಪಾಲಿಸಿ ಕತೆ, ಸ್ಕ್ರಾಪಿಂಗ್ ಪಾಲಿಸಿ 15 ವರ್ಷ ಆದ್ಮೇಲೆ ಈಗ ಏನು ಸರ್ಕಾರದ ಗಾಡಿಗಳು, ಕಾರ್ಪೊರೇಷನ್ ಮತ್ತೆ ನಿಗಮ ಮಂಡಳಿಗಳು ಏನಿದಾವೆ ಅವೆಲ್ಲ 15 ವರ್ಷ ಆದ್ಮೇಲೆ ಅವನ್ನ ಸ್ಕ್ರಾಪಿಂಗ್ ಹಾಕಿದ್ರೆ ಅದ್ರದ್ದು.
ಈಗ ನಮ್ಮ ಜಿಲ್ಲೆಯಲ್ಲಿ ಎಷ್ಟಿದೆ ಸರ್ ಆ ಥರ ವೆಹಿಕಲ್?
ಈ ಜಿಲ್ಲೆಯಲ್ಲಿ ಇಲ್ಲ. ಈಗ ಒಂದು ಬೆಂಗಳೂರಲ್ಲಿ ಒಂದಿದೆ ಆಲ್ರೆಡಿ, ವಿಜಯಪುರ ಅಂತ ಇದೆ. ಈಗ ನೆಕ್ಸ್ಟ್ ಈಗ ಕೊಪ್ಪಳ ಒಂದು ಆಗ್ತಾ ಇದೆ, ಕೊಪ್ಪಳ ಒಂದು ಪರ್ಮಿಷನ್ ಕೊಡಬೇಕು.
ಸರ್, ಈಗ ಟೂ ವೀಲರ್
ಖಾಸಗಿ ವೆಹಿಕಲ್ ಅದು ನೋಡಿ, ಅದು ನನ್ನ ಹಂತದಲ್ಲ, ಸರ್ಕಾರದ ಹಂತದಲ್ಲಿ. ಆ ಸರ್ಕಾರದ ಹಂತದಲ್ಲಿ ತಾವುಗಳು ಇದನ್ನ ನಾವು ದಯವಿಟ್ಟು ಸರ್ಕಾರ ನನ್ನ ಹಂತದಲ್ಲಿರೋ ನಾನು ಕೇಳಿದ್ರೆ ಉತ್ತರ ಕೊಡ್ಬೋದು.
ಆಮೇಲೆ ಸರ್,
ಸರ್ಕಾರದ ಹಂತದಲ್ಲಿರೋನ ನಾನು ಉತ್ತರ ಕೊಡೋದಕ್ಕೆ.
ಸರ್, ಒಂದು ನಿಮಿಷ ಸರ್.
ಎಮಿಷನ್ ಟೆಸ್ಟ್ಗಳಿಲ್ಲ ಅಂತ ಒಂದು ದೂರುಗಳಿದೆ. ಈಗ ಹೊಸ ಹೊಸ ಸರ್ಕಾರ ಏನ್ ಮಾಡ್ತಾರೆ?
ಎಮಿಷನ್ ಟೆಸ್ಟಿಂಗ್ ಸೆಂಟರ್ ಅಂತಂದ್ರೆ ಈಗ ಯಾರಾದ್ರೂ ಅಪ್ಲೈ ಮಾಡಿದ್ರೆ ನಾವು ರಿಜೆಕ್ಟ್ ಮಾಡಿಲ್ಲ.
ಸರ್, ರಿಜೆಕ್ಟ್ ಮಾಡೋ ಪ್ರಶ್ನೆ ಅಲ್ಲ.
ಇರುತ್ತೆ, KGID ಇರುತ್ತೆ. KGID ಅವರು ಓಡಿಸಿದ ಅದಕ್ಕೆ ಆಯಾ ಸಂಬಂಧಪಟ್ಟ ಮುಖ್ಯಸ್ಥರೇ ಹೊಣೆಗಾರ.
ಸರ್,
ಯಾವ್ದು?
ಟೂ ವೀಲರ್ಗಳಿಗೆ.
ಟೂ ವೀಲರ್ ಒಂದೇ ಒಂದು ಒಂದೇ ಒಂದೇ ಸರ್.
ಮತ್ತು ಇಲ್ಲಿ ಪೊಲೀಸರು ಅದೇ ಸರ್, ಮಹಾರಾಷ್ಟ್ರ ಪಾಸಿಂಗ್ ಒಂದು ಗಾಡಿ ಬಂತಂದ್ರೆ ಇಲ್ಲಿ ಹಿಡಿದು ದಂಡ ಹಾಕ್ತಾರೆ ಪೊಲೀಸರು.
ಟ್ಯಾಕ್ಸ್ ಎರಡೆರಡು ಯಾವ ಸ್ಟೇಟಲ್ಲೂ ತಗೊಳ್ಳಲ್ಲ. ದಂಡ ತಪ್ಪಿದ್ರೆ ದಂಡ ಹಾಕ್ತಾರೆ, ಲೈಸೆನ್ಸ್ ಇಲ್ದಲ್ಲೇ
ಎಲ್ಲ ಇದ್ರು ಹಾಕ್ತಾರೆ ಸರ್, ಮಹಾರಾಷ್ಟ್ರ ಪಾಸಿಂಗ್ ಅಂತ.
ಹಂಗ್ ಸಾಧ್ಯ ಇಲ್ಲ. ಹಂಗ ಹಾಕಿದ್ರೆ ನೀವು ಚಾಲೆಂಜ್ ಮಾಡ್ಬೋದಲ್ಲ, ಕೋರ್ಟ್ ಇದೆಯಲ್ಲ.
ನಾವೇ ಕೊಟ್ಟಿದ್ದೀನಿ ಸರ್ ಸೋಲಾಪುರದಲ್ಲಿ.
ಸರಿ ರೀ, ನಿಮಗೆ ನ್ಯಾಯ ಇದೆ, ಕೋರ್ಟ್ ಇದೆಯಲ್ಲ.
ಹಿಡಿತಾರೆ ಅದೇ.
ಅಲ್ಲ, ಆ ರೀತಿ ಅನ್ಯಾಯ ಏನಾದ್ರು ಮಾಡಿದ ಪಕ್ಷದಲ್ಲಿ ಇದಕ್ಕೆ ನ್ಯಾಯ ಇದೆ. ನೀವು ಈಗ ಆಫೀಸರ್ಸ್ ಇದ್ದಾರೆ ಮೇಲೆ, ಈಗ RTO ಮೇಲೆ ಜಾಯಿಂಟ್ ಕಮಿಷನ್ಸ್ ಇದ್ದಾರೆ, RTO ಕೊಡ್ಬೋದು. RTO ಮೇಲೆ ಜಾಯಿಂಟ್ ಕಮಿಷನ್ ಇದ್ದಾರೆ, ನಾನು ಅಡಿಷನಲ್ ಕಮಿಷನ್ ಇದ್ದೀನಿ, ನಾನು ಟ್ರಾನ್ಸ್ಪೋರ್ಟ್ ಕಮಿಷನ್ ಇದ್ದೀನಿ, ನೆಕ್ಸ್ಟ್ ಸರ್ಕಾರ ಇದೆ. ನಿಮ್ಗೆ ಆ ರೀತಿ ಅನ್ಯಾಯ ಆಗಿದ್ರೆ ನಿಮ್ಗೆ ದೂರ ಕೊಡ್ಬೋದು, ಅದನ್ನ ಪರಿಶೀಲಿಸಿ.
ನಾವು ಹೋಗಿದ್ದು ಒಂದು ಸ್ವಲ್ಪ ಕೆಲ್ಸಕ್ಕೆ ಹೋಗಿರ್ತೀವಿ, ಅದೆಲ್ಲ ಎಷ್ಟು
ಅವೆಲ್ಲ ಅಂತಂದ್ರೆ ಆಗಲ್ಲ, ಅದೆಲ್ಲ ಸುಮ್ಮನೆ ಯಾರು ಹಾಕಕ್ ಹೋಗಲ್ಲ. ಮಾಡಲಿಲ್ಲ ಅಂದ್ರೆ ಖಂಡಿತವಾಗ್ಲೂ
ಸರ್, ಈಗ ನಿಮ್ಮ ಆಫೀಸರ್ ಮುಂದ್ಗಡೆ ಕುಂತಿರ್ತಾರೆ ಕೆಳಗಡೆ ಸರ್. ಇಲ್ಲ, ನಿಮ್ಮ ಆಫೀಸರ್ ಇಲ್ಲೇ ಕೆಳಗಡೆ ಮುಂದ್ಗಡೆ ಕುಂತಿರ್ತಾರೆ. ಟ್ರೈಲಿಂಗ್ ಟೂ ವೀಲರ್ ಫೋರ್ ಟ್ರೈಲ್ ತೋರಿಸ್ತಿರ್ತಾರಲ್ಲ ಲೈಸೆನ್ಸ್ದವರು, ಅದಕ್ಕೆ 300-500 ರೂಪಾಯಿ ಚಾರ್ಜ್ ಮಾಡ್ತಾರೆ. ಯಾಕೆ?
ಎಲ್ಲಿ ಯಾರು ಚಾರ್ಜ್ ಮಾಡ್ತಾರೆ?
ಯಾರು ಮಾಡ್ತಾರೆ? ಇಲ್ಲೇ ಸರ್ ಕೆಳಗಡೆ. ಅವರು ಟೂ ವೀಲರ್ ಟ್ರಯಲ್ ತೋರಿಸ್ಬೇಕಾದ್ರೆ 300 ರೂಪಾಯಿ ಏಜೆಂಟ್ ಹೇಳ್ತಾರೆ, 300 ರೂಪಾಯಿ ಕೊಡ್ಬೇಕಂತ ಹೇಳಿ. ಎಲ್ಲ ಏಜೆಂಟ್ ಕೈಯಾಗೆ ಇರುತ್ತೆ ಪೇಪರ್ಸ್ ಎಲ್ಲ ಇದೆ.
ಮತ್ತೆ ಯಾಕೆ ಯಾವುದೇ ಅವಕಾಶ ಕೊಡ್ತಾ ಇಲ್ಲ?
ಅಲ್ಲ, ಅವಶ್ಯಕತೆ ಅಂದ್ರೆ
ಅಲ್ಲ, ಖಡಕ್
ಇಲ್ಲ, ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಸರ್ ಮುಖಾಂತರ ಹೇಳಿ.
ಇರಿ ಇರಿ ಇರಿ. ದಯವಿಟ್ಟು ನೋಡಿ, ಅದರ ಅವಶ್ಯಕತೆ ಇಲ್ಲ. ನಾನು ಜನರಿಗೆ ನಾನು ಏನು ಮನವಿ ಮಾಡ್ಕೊಳ್ತೇನೆ ಅಂತ ಹೇಳಿದ್ರೆ, ನೇರವಾಗಿ ಬಂದು ಕಚೇರಿ ನೇರವಾಗಿ ಬಂದು ಖುದ್ದಾಗಿ ಬಂದು ಖುದ್ದಾಗಿ ನಾನು ನಂಬರ್ ಕೊಟ್ಟಿರ್ತೀವಿ. ನಾವು ಇದರಲ್ಲೂ ಕೂಡ ನಾವು ಬೋರ್ಡಲ್ಲೂ ಕೂಡ ಹಾಕ್ಸಿದ್ದೀವಿ, ಎಲ್ಲ ಹಾಕ್ಸಿದ್ದೀವಿ. ನೇರವಾಗಿ ಅವರು ದೂರುಗಳನ್ನ ಕೊಡ್ಬೋದು. ಈಗ ನಮ್ಮ ಜಾಯಿಂಟ್ ಕಮಿಷನ್ಸ್ ಇದ್ದಾರೆ, ಜಾಯಿಂಟ್ ಕಮಿಷನ್ಗೂ ಕೂಡ ದೂರು ಕೊಡ್ಬೋದು. ನೇರವಾಗಿ ಖುದ್ದಾಗಿ ಬಂದು ಸಂಪರ್ಕಿಸಿ ಅಥವಾ ಖುದ್ದಾಗಿ RTOನ ಕೂಡ ಸಂಪರ್ಕಿಸಿ ಅವ್ರ ಕೆಲಸ ಮಾಡಿಸ್ಕೋಬೋದು. ದಯವಿಟ್ಟು ಯಾವುದೇ ಕಾರಣಕ್ಕೂ ಮಧ್ಯವರ್ತಿಗಳ ಮುಖಾಂತರ ದಯವಿಟ್ಟು ಹೋಗ್ಬೇಡಿ.
ಯಾವುದೇ ಕಾರಣಕ್ಕೂ ಹೋಗೋದು ಬೇಡ, ಅವಶ್ಯಕತೆ ಇಲ್ಲ. ಅಥವಾ ಸಪೋಸ್ ಏನಾದರೂ ನಮ್ಮ ಆಫೀಸರ್ ರೆಸ್ಪಾಂಡ್ ಮಾಡಲಿಲ್ಲ ಅಂತ ಹೇಳಿದ್ರೆ, ಇವನ್ ನನ್ನ ಫೋನು ಕೂಡ ನಂಬರ್ ಕೊಟ್ಟಿರ್ತೀನಿ, ನನ್ನ ಆಫೀಸ್ ಅಡ್ರೆಸ್ಸು ಕೂಡ ಇದೆ, ತಾವು ದಯವಿಟ್ಟು ಫೋನ್ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಇಲ್ಲೇ ಬಂದು ಕೂರ್ತೀನಿ ಮತ್ತು ಇಲ್ಲೇ ನಾನು ಆ್ಯಕ್ಷನ್ ತೊಗೊಳ್ತೀನಿ ಅವ್ರದ್ದು ವಿರುದ್ಧ. ಸಪೋಸ್ ಇದು ನಾವು ಬಂದಿರೋ
ಸರ್, ಲೋಕಾಯುಕ್ತ ಬಂದು 2 ಬಾರಿ 3 ಬಾರಿ ರೇಡ್ ಹಾಕಿದ್ರು ಆಗಿಲ್ಲ, ನಿಮ್ಮ ಕಡೆ ಏನಾಗತ್ತಾ
ಯಾವುದು ಆಫೀಸಲ್ಲ ಎಲ್ಲದೂ ಉಸ್ತುವಾರಿ ಮಾಡಬೇಕಾಗತ್ತೆ, ನಾವು ಎಲ್ಲ ಕಡೆನೂ ಹೋಗ್ಬೇಕಾಗತ್ತೆ. ದಯವಿಟ್ಟು ಸಾರ್ವಜನಿಕರಿಗೆ ನಾನು ಹೇಳ್ತಾ ಇದ್ದೀನಿ, ಯಾರು ಕೂಡ ಮಧ್ಯವರ್ತಿಗಳ ಮುಖಾಂತರ ಹೋಗ್ದಲ್ಲೇ ದಯವಿಟ್ಟು ನೇರವಾಗಿ ಬಂದು ಅವ್ರ ಕೆಲಸ ಮಾಡ್ಕೊಂಡು ಹೋಗಿ ಅಂತ ಹೇಳಂತ. ಕೆಲವ್ರು ಏನು ಮಾಡ್ತಾರೆ, ಈಗ ನಾವೇ ಹೇಳ್ತೀವಿ, ಈಗ ನಾವೆಲ್ಲ ಬಿಸಿ ಇರ್ತೀವಿ, ಯಾರಿಗೋ ಕೊಟ್ಟಿರ್ತೀವಿ, ಅವ್ರನ್ನ ಮಿಸ್ಯೂಸ್ ಮಾಡ್ಕೊಂತ ಇದ್ದಾರೆ ಅವರು.
ಸರ್? ಅವರು ಟೇಬಲ್ದವ್ರು ಯಾರೂ ರೆಸ್ಪಾನ್ಸ್ ಮಾಡಲ್ಲ ಸರ್. ಏಜೆಂಟ್ ಬಂದ್ರೆ ಮಾತ್ರ ರೆಸ್ಪಾನ್ಸ್ ಆಗುತ್ತೆ.
ಆದ್ರೆ ಇಲ್ಲಿ ನಾವು ಕೆಲವೊಂದು ಸಂದರ್ಭದಲ್ಲಿ ನಮಗೆ ತುರ್ತಾಗಿ
ಈಗ ಮೇಡಮ್ ಅವರೇ ಕೇಳಿ ಹೇಳ್ತಾ ಇದ್ದೀನಿ, ಈಗ ನಾವೇನಂತಂದಾಗ ಸೈನ್ ಮಾಡ್ಕೊಟ್ರೆ ಇಲ್ಲಿ ಖುದ್ದಾಗಿ ಬರೋಂಥವಕ್ಕೆ ನಾವು ಕಂಪಲ್ಸರಿ ಖುದ್ದಾಗಿ ಬರಲೇಬೇಕು. ಈಗ DLB ಅಂತಂದ್ರೆ ಕಂಪಲ್ಸರಿ ಕ್ಯಾಂಡಿಡೇಟ್ ಬರಲೇಬೇಕು. ಕ್ಯಾಂಡಿಡೇಟ್ ಬರಲಿದೆ ಅಂದ್ರೆ ಆ ಥರ ಕೇಸಸ್ ಇದ್ರೆ ಕೊಡಿ, ಬರ್ದಲ್ಲೇ ಇದು ಮಾಡಿದಂಥ ಕೇಸ್ 100% ನಾವು ಆ್ಯಕ್ಷನ್ ತೊಗೊಳ್ತೀವಿ. ಆ್ಯಕ್ಷನ್ ತೊಗೊಳೋದಕ್ಕೆ ನಾನು ಬದಿತೀನಿ. ಒಂದು ಇನ್ನೊಂದು ಅಂತಂದ್ರೆ ಈಗ ಲೈಕ್ ನಮ್ಮದು ಟ್ರಾನ್ಸ್ಫರ್ ಆಫ್ ಓನರ್ಶಿಪ್ ಆಗಲಿ, ಅಥವಾ ಒಂದು ಏನೋ ಚೇಂಜ್ ಆಫ್ ಅಡ್ರೆಸ್ ಆಗಲಿ, ಅಥವಾ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್, ಬೇರೆ ಬೇರೆ ಕೆಲಸಗಳಿಗೆ ಬರೋಂಥ ಅವಶ್ಯಕತೆ ಇಲ್ಲ. ಜಸ್ಟ್ ನಮಗೆ ಪೇಪರ್ ಸಬ್ಮಿಟ್ ಮಾಡಿದ್ರೆ ಸಾಕು. ಪೇಪರ್ ಸಬ್ಮಿಟ್ ಮಾಡಿದ್ರೆ ನಾವು ಕೆಲಸ ಮಾಡ್ಕೊಡ್ತೀವಿ ನಾವು. ಅದನ್ನು ಏನು ಮಾಡ್ತಾರೆ ಕೆಲವರೆಲ್ಲ, ಏನು ಹೇಳ್ತಾರೆ ಕೆಲವರು ಬೇರೆಯವ್ರನ್ನ ಅವ್ರ ಅಸಿಸ್ಟೆಂಟ್ಗಳು ಇರ್ಬೋದು, ಅಥವಾ ಮಧ್ಯದಲ್ಲಿ ಯಾರನ್ನ ಯುಟಿಲೈಸ್ ಮಾಡ್ಕೊಂಡು ಈ ರೀತಿ ಮಾಡಿದಾಗ ಅವರು ಮಿಸ್ಯೂಸ್ ಮಾಡ್ಕೊಂಡಾಗ ನಮ್ಮ ಆಫೀಸ್ ಕೆಟ್ಟ ಕೆಟ್ಟ ಹೆಸರು ಬರೋಂಥ ಸಂದರ್ಭಗಳಿದ್ದಾವೆ. ಅದನ್ನು ಒಂದು ಕೂಡ ನಾವು ಬಿಸ್ನೆಸ್ ಥರ ಮಾಡ್ಕೊಂಡು ದಯವಿಟ್ಟು ಯಾರು ಸಾರ್ವಜನಿಕರು ನಾನು ಮನವಿ ಮಾಡ್ತೀನಿ, ಒಂದು 5 ನಿಮಿಷ ಬಂದು ಪೇಪರ್ ಕೊಟ್ಟು ಎಲ್ಲ ಪೇಪರ್ನ ಕರೆಕ್ಷನ್ ಸರಿ ಇದೆ ಅಂತೇಳಿ ಫೀಸು ಮತ್ತು ಎಲ್ಲ ಕಟ್ಟಿ ತಾವು ದಯವಿಟ್ಟು ಅದು ಹೋದರೆ ಆಟೋಮೆಟಿಕ್. ಈಗ ನೋಡಿ ಟ್ಯಾಕ್ಸು ಕೂಡ ನಮಗೆ ಆಫೀಸಿಗೆ ಬರೋಂಥ ಅವಶ್ಯಕತೆ ಇಲ್ಲ. ಈಗಾಗಲೇ ನೋಡಿ ಈ ಸರ್ವಿಸಸ್ ಗ್ಯಾರಂಟಿನ ಆನ್ಲೈನ್ ಸರ್ವಿಸಸ್ ಈ ರೀತಿ ಮಧ್ಯವರ್ತಿಗಳ ಮುಖಾಂತರ ಮಾಡ್ತಾರೆ ಅಂತೇಳಿ ಈ 32 ಸರ್ವಿಸಸ್ ಇಲ್ಲಿದೆ ನೋಡಿ. ಇದು ನಾವು ಸರ್ವಿಸಸ್ ಇವತ್ತು ಆಫೀಸಿಗೆ ಬರೋಂಥ ಅವಶ್ಯಕತೆ ಇಲ್ಲ. ಇವತ್ತು ಟ್ಯಾಕ್ಸು ಕೂಡ ನಮ್ಮ ಆಫೀಸ್ಗಳಿಗೆ ಬರೋಂಥ ಅವಶ್ಯಕತೆ ಇಲ್ಲ. ಇವತ್ತು ಟ್ಯಾಕ್ಸ್ಗಳನ್ನು ಆನ್ಲೈನಲ್ಲೇ ಪೇಮೆಂಟ್ ಮಾಡ್ಬೋದು.